ಈ ಭೂಮಿ ಮೇಲೆ ಅದ್ರದ್ದು ತೆಗ್ದು ತೆಗೆದು ಅದರಲ್ಲಿ ಆಕಳ ಸಗಣಿ ಮತ್ತು ಬೇವಿನ ಹಿಂಡಿ ಇವನ್ನೆಲ್ಲ ಹಾಕಿ ಸ್ವಲ್ಪ ಕಲಕಿ ಒಂದಿನ ಒಂದಿನ ನೀರು ಬಿಟ್ಟು ಮರುದಿನ ಅದನ್ನು ಪ್ಲಾಂಟೇಶನ್ ಮಾಡಿದ್ವಿ ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
ಮಾವು ಆಯಿತು, ನಿಂಬು ಆಯಿತು, ಇದೆಲ್ಲ ಮೂರು ವರ್ಷಕ್ಕೆ ಬ ಬರೋ ಕಾಪು ಸ್ಟಾರ್ಟ್ ಆಗುತ್ತಲ್ಲ ಸರ್.
ಹೌದು ರೀ,
ಹಂಗಾಗಿ ಇದ್ರ ಖರ್ಚು ನಮಗೆ ನಿರ್ವಹಣೆ ಆಗ್ಬೇಕಂತ ನಾವು ಈ ಟಮಾಟಿ ಇದರಲ್ಲಿ ನಾಟಿ ಮಾಡಿದ್ವಿ ಸರ್.
ಒಳ್ಳೆ ಐಡಿಯಾ ಸರ್. ಈಗ
ಮಾವು, ನಿಂಬು ಮತ್ತು ಅಂತರ ಬೆಳೆ ಟೊಮೊಟೊ ಅಂತೂ ನೋಡಿದ್ರಿ ಸರ್ ನೀವೆಲ್ಲ. ಈಗ ಇದ್ರೆ ಇವೇನು ಗೋಡಂಬಿ ಮತ್ತು ರಾಮಫಲ ಮತ್ತು ಮೋಸಂಬಿ ಮತ್ತು ಇದು ಆರೆಂಜು, ಇದು ಆಪೂಸ್ ಮಾವು ಸರ್. ಈ ನಮ್ಮ ಪ್ರದೇಶದಲ್ಲಿ ನಾವು ಸುಮ್ಮನೆ ಒಂದೊಂದೊಂದು ಗಿಡ ಹಚ್ಚಿ ಪರೀಕ್ಷೆ ಮಾಡಿ ನೋಡ್ತಿದ್ದೀವಿ. ಇದೇ ಚಲೋ ಬಂತಂದ್ರೆ ಮತ್ತು ಬೇರೆ ಪ್ರದೇಶದಲ್ಲಿ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣ ಮಾಡ್ಬೇಕಂತ ವಿಚಾರದಲ್ಲಿ ಇದೀವಿ. ಇದು ನೂರ ಇಪ್ಪತ್ತು ಫೀಟ್ ಉದ್ದಿದೆ ಸರ್ ಇದು.
ಹಾಂ ಹಾಂ ಈ ಒಂದೂರ ಇಪ್ಪತ್ತು ಫೀಟ್ ಉದ್ದ ರೀ.
ಹಾಂ, ಒಂದೂರ ಇಪ್ಪತ್ತು ಫೀಟು ಎರಡು ಸೈಡ್ ಇದಾವೆ ಸರ್, ಈ ಕಡೆ ಒಂದು ಈ ಕಡೆ ಒಂದು.
ಓ ಹೋ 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 ಹೋ
ಮತ್ತು ಈ ಹದಿನಾಲ್ಕು ಖಾನೆಗಳು ಇದರಲ್ಲಿ ಇದಾವೆ ಸರ್.
ಹಾಂ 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 ಅಗಲ ಎಷ್ಟು ಬರ್ತದೆ ಸರ್?
ಆಗಲೇ ನಾಲ್ಕೂವರೆ ಫೀಟ್ ಇದೆ ಸರ್ ಅದು.
ನಾಲ್ಕೂವರೆ ಫೀಟ್ ಎರಡು ಕಡೆಯಿಂದ ಕೈ ಆಡತ್ತಾರ.
ನಾಲ್ಕೂವರೆ. ಹಾಂ, ಎರಡು ತ ಎರಡು ಕಡೆಯಿಂದ ಕೈ ಹತ್ರ ನಾಲ್ಕೂವರೆ ಫೀಟ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬು. ಇವತ್ತು ನಾವು ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನಲ್ಲಿದ್ದೀವಿ. ಸಾಮಾನ್ಯವಾಗಿ ಲಿಂಗಸೂಗೂರು ತಾಲೂಕಂದರೆ ಇಲ್ಲಿ ಜಾಸ್ತಿ ಜೋಳ, ತೊಗರಿ ಈ ರೀತಿ ಒಣ ಬೇಸಾಯದಲ್ಲಿ ಬೆಳೆಯೋದೇ ಜಾಸ್ತಿ. ಅಂಥದ್ರಲ್ಲಿ ಇವರು ಯುವ ಕೃಷಿಕರು ಒಂದು ವಿಶೇಷವಾದಂಥ ತೋಟ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಹಲವಾರು ಥರದ ತೋಟಗಾರಿಕಾ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಯಾವ ರೀತಿ ಬೆಳೀತಾ ಇದ್ದಾರೆ, ಏನೇನು ಬೆಳೆಗಳಿದ್ದಾವೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್,
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಸಚಿನ್ ಅಂತ ಸರ್. ನಾ ಲಿಂಗ್ಸೂ ಕೆಸರಟ್ಟಿ ಗ್ರಾಮ, ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲೆ.
ಹಾಂ ಹಾಂ ಸರ್, ಇಲ್ಲಿ ಟೋಟಲಾಗಿ ಎಷ್ಟು ಎಕರೆ ಹೊಲ ಸರ್?
ಇಲ್ಲಿ ಒಟ್ಟು ಒಂಬತ್ತು ಎಕರೆ ಪ್ರದೇಶ ಸರ್ ಇದು. ಒಂಬತ್ತು ಎಕರೆ ಹೊಲ.
ಹಾಂ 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 ಒಂಬತ್ತು ಎಕರೆಯಲ್ಲಿ ಏನೇನು ಬೆಳೀತಾ ಇದ್ದಾರೆ ರೀ?
ಒಂಬತ್ತು ಎಕರೆಯಲ್ಲಿ ನಾಲ್ಕೂವರೆ ಎಕರೆ ದ್ರಾಕ್ಷಿ ಇದೆ ಸರ್, ಮಾಣಿಕ್ ಚಮನ್ ವೆರೈಟಿ. ಮತ್ತು ಅದರಲ್ಲಿ ನಾಲ್ಕು ಇನ್ನೂ ಇನ್ನೂ ನಾಲ್ಕೂವರೆ ಎಕರೆಯಲ್ಲಿ ಎರಡು ನೂರ ಐವತ್ತು ಗಿಡ ನಿಂಬು ಇದೆ, ಮತ್ತು ಇದು ಮಾವಿನ ಗಿಡ ಇದೆ, ಮತ್ತು ಎರಡು ನೂರು ಗಿಡ ನಿಂಬು ಇದೆ ಸರ್.
ನಿಮ್ಮ ನಿಂಬೆ, ಮಾವು, ದ್ರಾಕ್ಷಿ ಒಂಬತ್ತು ಎಕರೆಯಲ್ಲಿ ಬೆಳೀತಾ ಇದ್ದೀರಿ ಸರ್.
ಹ್ಞೂ ಸರ್. ಮತ್ತು ಅದು ನಿಮ್ಮ ಹಾಂ ಸರ್, ಹೌದು, ನಿಂಬು ಮಾವು ಮಧ್ಯದಲ್ಲಿ ಅಂತರ ಬೆಳೆಯಾಗಿ ಟೊಮೊಟೊನ ಬೆಳಿತಿದ್ದೀವಿ ಸರ್.
ಹಾಂ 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 ಯಾವ ಥರ ಬೆಳೀತಾ ಇದ್ದೀರಿ, ಏನೇನು ಪದ್ಧತಿಗಳು ಅಳವಡಿಸ್ಕೊಂಡಿರಿ, ಒಂದೊಂದಾಗಿ ಹೇಳ್ತಾ ಹೋಗಿ ಸರ್.
ಹ್ಞೂ ಹಾಂ ಸರ್.
ಸರ್, ಇಲ್ಲೇನು ಬಾವಿ ಅದ ಸರ್?
ಹಾಂ, ಬಾವಿ ಇದೆ ಸರ್. ಈ ತೋಟದಲ್ಲಿ ಸ್ವಲ್ಪ ನಮಗೆ ನೀರಿನ ಸಮಸ್ಯೆ ಇದೆ ಸರ್ ಇಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ನಾವು ಇನ್ನೊಂದು ಆರು ಎಕರೆ ಪ್ರದೇಶ ಇದೆ ಸರ್, ನಮ್ದು ಇನ್ನೊಂದು ತೋಟ ಇದೆ ಸರ್ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿಂದ ನಾವು ಎರಡು ಸಾವಿರ ಫೀಟ್ ಪೈಪ್ಲೈನ್ ತಂದು ಇದರಲ್ಲಿ ಡಂಪ್ ಮಾಡಿ ಇಲ್ಲಿಂದ ಲಿಫ್ಟ್ ಇರಿಗೇಷನ್ ಮುಖಾಂತರ ನಾವು ಈ ತೋಟಗಳ ನೀರಿನ ನಿರ್ವಹಣೆ ಮಾಡ್ತಿದ್ದೀವಿ ಸರ್ ನಾವು.
ಎರಡು ಸಾವಿರ ಫೀಟ್ ದೂರದಿಂದ ಪೈಪ್ಲೈನ್ ಬಂದ್ರಿ.
ಹಾಂ ಸರ್, ಎರಡು ಸಾವಿರ ಫೀಟ್ಲಿಂದ ಪೈಪ್ಲೈನಿಂದ ನೀರು ತಂದಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಇಲ್ಲಿ ಮತ್ತೆ ನೀರಿಂದ ಸ್ಯಾಂಡ್ ಫಿಲ್ಟರ್ ಇದೆ ಸರ್.
ಹಾಂ ಹಾಂ
ಈ ಲಿಫ್ಟ್ ಇರಿಗೇಷನ್ ಮಾಡಿ ನೀರೆಲ್ಲ ಇಲ್ಲಿ ಸ್ಯಾಂಡ್ ಫಿಲ್ಟರ್ ಫಿಲ್ಟರ್ ಆಗಿ ಬೆಳೆಗಳಿಗೆ ನೀರು ಇಲ್ಲಿಂದ ನೀರಿನ ನಿರ್ವಹಣೆ ಮಾಡ್ತೀವಿ ಸರ್.
ಹಾಂ ಹ್ಞೂ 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 ಹ್ಞೂ
ಮತ್ತು ಇಲ್ಲೇ ಜೀವಾಮೃತ ಯೂನಿಟ್ನೂ ಇದೆ ಸರ್ ಇಲ್ಲಿ.
ಜೀವಾಮೃತ ಯೂನಿಟು ಮಾಡ್ಕೊಂಡ್ರಿ.
ಹಾಂ, ಜೀವಾಮೃತ ಯೂನಿಟ್ ಇದೆ ಸರ್. ಮತ್ತು ವೇಸ್ಟ್ ಡಿಕಂಪೋಸರ್ ಇಲ್ಲೇ ತಯಾರು ಮಾಡಿ ಬಿಡ್ತೀವಿ. ಮತ್ತು ಗೋಕೃಪಾಮೃತನೂ ಇಲ್ಲೇ ಇದೆ ಸರ್, ಇಲ್ಲೇ ಮುಖ ಮಾಡೇ ಬಿಡ್ತೀವಿ ಸರ್.
ಹಾಂ ಹಾಂ ಇಲ್ಲಿಂದೇ ವೆಂಚರ್ ಮುಖಾಂತರ ಎಲ್ಲ ಕಡೆ ಸಪ್ಲೈ ಆಗ್ತದೆ.
ಹಾಂ, ಹೌದು ಸರ್.
ಹ್ಞೂ ಹ್ಞೂ ಸರ್, ಇದು ಜೀವಾಮೃತ ರೆಡಿಮೇಡ್ ಅದೇನು ಸರ್ ಇದು?
ಹಾಂ, ರೆಡಿಮೇಡ್ ಟ್ಯಾಂಕ್ ಸರ್ ಇದು. ಪುನಃ ಪುನಃ ಇಂದ ತಂದಿದ್ದೀವಿ ಸರ್ ಇದು.
ಹಾಂ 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 ಇದ್ರದ್ದು ಏನು ವಿಶೇಷ ಸರ್, ಯಾವ ರೀತಿ ಕೆಲಸ ಮಾಡ್ತದ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಅಂದ್ರೆ ಹಾಂ, ಇದೇನು ಕ ಬೆಳೆಗಳಿಗೆ ಒಳ್ಳೆ ಟಾನಿಕ್ ಅಂತ ಹೇಳ್ಬೋದು ಸರ್ ಇದು.
ಹ್ಞೂ ಹ್ಞೂ ಇದನ್ನು ಯಾವ ಥರ ಸರ್ ವರ್ಕ್ ಇದ್ರದ್ದು?
ಗಿಡಗಳ ಇದ್ರದ್ದು ಏನಂತ ಸರ್, ಇದರಲ್ಲಿ ನಾವು ಇದು ಎರಡುನೂರು ಲೀಟ್ರ್ ಕೆಪಾಸಿಟಿ ಇದೆ ಸರ್ ಟ್ಯಾಂಕ್.
ಹ್ಞೂ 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 ಹ್ಞೂ
ಈ ಎರಡುನೂರು ಲೀಟ್ರ್ ನೀರು ಮತ್ತು ಇದಕ್ಕೆ ಒಂದು ಇಪ್ಪತ್ತೈದು ಕೆ ಜಿ ಆಕಳ ಸಗಣಿ, ಮತ್ತೊಂದು ಇಪ್ಪತ್ತು ಲೀಟ್ರ್ ಆಕಳ ಗೋಮೂತ್ರ, ಮತ್ತೊಂದು ಐದು ಕೆ ಜಿ ಬೆಲ್ಲ, ಮತ್ತೊಂದು ಐದು ಕೆ ಜಿ ದ್ವಿದಳದ ದ್ವಿದಳ ಧಾನ್ಯದ ಯಾವುದೋ ಹಿಟ್ಟು ಸರ್, ಕಡಲೆ ಹಿಟ್ಟು ಯಾವ್ದನ.
ಹಾಂ ರೀ. ಹ್ಞೂ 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 ಹ್ಞೂ
ಇದನ್ನು ಅದರಲ್ಲಿ ಒಂದು ಆರು ಏಳು ದಿನ ಅವೆಲ್ಲ ಸಂಪೂರ್ಣವಾಗಿ ಕಲಿಸಿ ಏಳು ದಿನ ಕೊಳೆ ಕೊಳೆ ಬಿಡ್ಬೇಕು ಸರ್. ಇದನ್ನು ಕೊಳೆ ಬಿಟ್ಟು ಎಂಟು
ಹ್ಞೂ ಹ್ಞೂ ಇದು ಡೈಲಿ ಇಲ್ಲಿ ಇಲ್ಲಿಂದ ತಿರ್ಸೋದೇನು ಸರ್?
ಹಾಂ ಇಲ್ಲೇ ತಿರ್ಸೋದು ಸರ್ ಡೈಲಿ, ಮುಂಜಾನೆ ಸಂಜೆ ಮುಂದೆ ಡೈಲಿ ತಿರ್ಸಿ ಇದು ಪೂರಾ ಫಿಲ್ಟ್ರ್ ಆಗಿ ಬರುತ್ತೆ ಸರ್.
ಓಹೋ ಹೋ ಹೋ.
ಇದು ಒಟ್ಟು ಪ್ರತಿಯೊಂದು ಒಂದು ಕಡ್ಡಿ ಕಸರು ಏನು ಬ್ಯಾರಲಲ್ಲಿ ಬರಲ್ಲ ಸರ್.
ಫಿಲ್ಟ್ರ್ ಆಗ್ತದೇನು ಸರ್?
ಇದು ಪೂರಾ ಫಿಲ್ಟ್ರ್ ಆಗಿ ಫುಲ್ ನೀರು ನೀರು ಬಂದಂಗೆ ಬರುತ್ತೆ ಸರ್ ಇದು ಬೆಳ್ಳಗೆ.
ಹ್ಞೂ ಹ್ಞೂ ಫುಲ್ ಲಿಕ್ವಿಡ್. ಓಹೋ ಹೋ ಹೋ. ಇದು ಸ್ಲರಿ ಏನು ಬರಲ್ಲ ಸರಿ, ಉಳಿಯಲ್ಲ ರೀ?
ಸ್ಲರಿ ಕೆಳಗಡೆ ಇರುತ್ತೆ ಸರ್ ಅದು. ಅದೊಂದು ಸಪ್ರೇಟ್ ತೆಗೆದು ನಾವು ಬೇರೆ ಯಾವ ಒಂದು ಗಿಡಕ್ಕೆ ಹಾಕ್ಬೋದು ಸರ್ ಅದು.
ಹಾಂ ಹಾಂ ಅದನ್ನು ಸಪ್ರೇಟ್ ಹೊರಗೆ ಬರುತ್ತೆ. ಹ್ಞೂ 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 ಹ್ಞೂ
ಆ ಸ್ಲರಿ ಏನು ಭಾಳ ಉಳಿದಿರಲ್ಲ ಸರ್, ಒಂದು ಇಪ್ಪತ್ತು ಮೂವತ್ತು ಕೆ ಜಿ ಅಷ್ಟು ಉಳಿದಿರ್ಬೋದು ಎಲ್ಲ. ಯಾಕಂದ್ರೆ ನಾವು ಡೈಲಿ ಏನು ಕಲ್ಸ್ಕೊಂತಿರ್ತೀವಲ್ಲ ರೀ, ಅದೆಲ್ಲ ಸಂಪೂರ್ಣವಾಗಿ ಎಲ್ಲ ಕರಿಗಿ ಬಿಟ್ಟಿರುತ್ತೆ ಸರ್ ಅದು.
ಹ್ಞೂ ಫಿಲ್ಟ್ರ್ ಆಗ್ತಾರೆ. ಹ್ಞೂ ಹ್ಞೂ ಹ್ಞೂ
ಕರಿಗಿ ಅದೆಲ್ಲ ನಾವು ಏಳು ದಿನ ಕೊಲೆ ಇಟ್ಟಿಂದ ಎಂಟು ಒಂಬತ್ತನೇ ದಿನಕ್ಕೆ ನಾವು ಗಿಡಗಳಿಗೆ ಡ್ರಿಪ್ ಮುಖಾಂತರ ಬಿಡ್ಬೋದು ಸರ್ ಇದನ್ನು.
ಹ್ಞೂ ಹ್ಞೂ ಈ ಏನು ಪ್ರೈಸ್ ಅದ ಸರ್ ಇದ್ರದ್ದು?
ಇದು ಮೂವತ್ತೆರಡು ಸಾವಿರ ರೂಪಾಯಿ ಇತ್ತು ಸರ್ ನಾವು ತೊಗೊಂಡಾಗ. ಅಂದ್ರೆ ನಾವು ಎರಡು ಸಾವಿರ ಹದಿನೈದರಾಗ ಇದನ್ನು ಖರೀದಿ ಮಾಡೀವಿ ಸರ್ ಪುನಃ ಎಲ್ಲ ಮೂವತ್ತೆರಡು ಸಾವಿರ ರೂಪಾಯಿ ಇತ್ತು ಸರ್.
ಖರೀದಿ ಮಾಡಿರಿ. ಹ್ಞೂ ಎರಡುನೂರು ಲೀಟ್ರ್ ರೆಡಿ ಆಗ್ತದೆ ರೀ?
ಹಾಂ, ಎರಡುನೂರು ಎರಡುನೂರ ಐವತ್ತು ಲೀಟ್ರ್ ರೆಡಿ ಆಗುತ್ತೆ ಸರ್.
ಎರಡುನೂರ ಐವತ್ತು ಲೀಟ್ರ್ ರೀ.
ಹ್ಞೂ ರೀ.
ಹ್ಞೂ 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 ಒಳ್ಳೆ ಅನುಕೂಲ ಆಗ್ಯದ ರೀ.
ಹಾಂ, ನಮಗಂತೂ ಒಳ್ಳೆ ಅನುಕೂಲ ಆಗೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಬೆಳೆಗೆ ಇದನ್ನು ಬಿಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಎರೆಜಲದ ಘಟಕ ಸರ್ ಇದು.
ಎರೆಜಲ ಘಟಕ ಯಾವ ಥರ ಮಾಡಿರಿ ಸರ್ ಡ್ರಮ್ಮಲ್ಲಿ?
ಹಾಂ, ಇದು ಸಾವಿರ ಲೀಟ್ರ್ ಸಿಂಟೆಕ್ಸಲ್ಲಿ ಸರ್. ನಾವು ಇದ್ರಲ್ಲಿ ನಾಲ್ಕು ಲೇಯರ್ ನಾಲ್ಕು ಲೇಯರ್ನ ಮಾಡೀವಿ ಸರ್.
ಹ್ಞೂ ಹ್ಞೂ
ಅಂದ್ರೆ ಕೆಳಗಡೆ ಉಸುಗು, ಕಂಕರು ಮತ್ತು ಹಸಿರೆಲೆನ ಒಂದು ಸ್ವಲ್ಪ ಆಕಳ ಗೊಬ್ಬರನ ಹಾಕಿ ಇದು ಹತ್ತರಿಂದ ಹದಿನೈದು ಕೆ ಜಿ ಎರೆ ಎರೆಹುಳನ ಇದ್ರೊಳಗಡೆ ಬಿಟ್ಟು ಮೇಲ್ಗಡೆ ಕಸ ಕಡ್ಡಿನ ಹಾಕಿ ಅದನ್ನು ರೆಡಿ ಮಾಡಿದ್ದೀವಿ ಸರ್ ಇದನ್ನು.
ಹ್ಞೂ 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 ಓಹೋ ಹೋ ಹೋ. ಇದಕ್ಕೆ ಆ ಆ ಸಿಸ್ಟಮಲ್ಲಿ ನೀರು ಕೊಡ್ತೀರೇನು ಸರ್?
ಹಾಂ, ಈ ಸಿಸ್ಟಮಲ್ಲಿ ಇದಕ್ಕೆ ಕೆಳಗಡೆ ಪೈಪ್ ಹಾಕಿ ಆ ಕಡೆ ಈ ಕಡೆ ಒಂದು ನಾಲ್ಕು ಡ್ರಿಪ್ಪರ್ಗಳನ್ನ ಹಾಕಿ ಹತ್ತು ಹತ್ತು ಲೀಟ್ರ್ ಬಕೆಟಲ್ಲಿ ಡೈಲಿ ಒಂದು ಇಪ್ಪತ್ತು ಲೀಟ್ರ್ ಹಿಂಗೆ ನೀರು ಕಾಯಂ ಹಾಕ್ತೀವಿ ಸರ್ ನೀರು.
ಹಾಂ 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 ಅಂದರೆ ಡೈಲಿ ಎರಡು ಬಕೆಟ್ ನೀರು ಹೋಗ್ತಾವೆ ರೀ?
ಹಾಂ, ಡೈಲಿ ಇಪ್ಪತ್ತರಿಂದ ಮೂವತ್ತು ಲೀಟ್ರ್ ನೀರು ಹುಳುಗಳಿಗೆ ಕೊಡ್ತೀವಿ ಸರ್.
ಹಾಂ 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 ಸರ್, ಇದರಿಂದ ಪ್ರತಿದಿನ ಎಷ್ಟು ಲಿಕ್ವಿಡ್ ಬರ್ತದೆ ರೀ ನಿಮ್ಗೆ?
ನಮ್ಗೆ ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಬರ್ತದೆ ಸರ್ ಡೈಲಿ.
ಡೈಲಿ? ಹಾಂ ಹಾಂ ಹಾಂ
ಹಾಂ, ಈ ಇಲ್ಲಿ ಹಿಂಗೆ ಸಣ್ಣಾಗಿ ಬೀಳ್ತದೆ ಸರ್ ರೆಡಿಯಾಗಿ ತಾನೇ.
ಓಹೋ ಹೋ ಹೋ.
ಅದು ಎಲ್ಲ ಎರೆಜೋಳ ತಾನೇ ಇದಾಗಿ ರೆಡಿಯಾಗಿ ಕೆಳಗೆ ಬರ್ತದೆ ಸರ್ ಹೊಲ್ನಾಗ.
ಹ್ಞೂ ಹಾಂ ಇದನ್ನು ಯಾವ ಥರ ಬಳಕೆ ಮಾಡ್ತೀರಿ ಸರ್?
ಇದು ಡ್ರಿಪ್ ಮುಖಾಂತರ ಎಕರೆಗೆ ಒಂದು ನಾಲ್ಕು ಲೀಟ್ರ್ ಐದು ಲೀಟ್ರ್ ಡ್ರಿಪ್ ಕೊಡ್ಬೋದು ಸರ್.
ಹ್ಞೂ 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 ಈ ಥರ ನಿಮ್ಮ ಪಪಾಯಕ್ಕಾಗಲಿ ಪೇರುಗಾಗಲಿ?
ಹಾಕಿ ಸ್ಪ್ರೇ ಮಾಡ್ಬೋದು ಸರ್. ಹಾಂ, ಪಪ್ಪಾಯ, ಪೇರು ಆಲ್ಮೋಸ್ಟ್ ಎಲ್ಲ ಬೆಳೆಗಳಿಗೆ ಯೂಸ್ ಮಾಡ್ತೀವಿ ಸರ್ ಇದನ್ನು.
ಹ್ಞೂ ಹ್ಞೂ ಇದರಿಂದ ರಿಸಲ್ಟ್ ಯಾವ ಥರ ಸರ್?
ಅಂದರೆ ಒಳ್ಳೆಯ ರಿಸಲ್ಟ್ ಇದೆ ಸರ್. ನಾವು ಪೇರ್ಲಕಾಯಿ ಪಪ್ಪಾಯಕಾಯ್ತು ಏಯ್ಟಿ ಪರ್ಸೆಂಟ್ ಇದ್ರ ಮೇಲೆ ಅವಲಂಬನೆ ಆಗಿವಿ ಸರ್ ನಾವು.
ಹಾಂ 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 ಹಾಂ
ಎಲ್ಲ ಸ್ಟಾ ಅಲ್ಲಿ ಬಕೆಟ್ನೆಲ್ಲ ತೊಗೊಂಡು ಇದ್ರ ಇದ್ರ ಹಾಕ್ತೀವಿ ಸರ್ ಬ್ಯಾರಲ್ನಾಗ.
ಹ್ಞೂ ಹ್ಞೂ
ಇದೆಲ್ಲ ಸ್ಟಾಕ್ ಮಾಡಿ ನಾವು ಇದನ್ನು ತೊಗೊಂಡು ಪಪ್ಪಾಯಾಗ ಅಥವಾ ನಿಂಬು ಪೇರು ಬ್ಯಾರಲ್ನಾಗ ಒಂದೊಂದು ಐದು ಹಾಂ ಇದೆಲ್ಲ ಹಾಕಿಟ್ಟಿವಿ ಸರ್.
ಈಗ ಇದ್ರಾಗ ಹಾಕಿಟ್ರಲ್ಲ ಸರ್, ಎಲ್ಲಿಗೆ ಹೊಂಟ್ರಿ?
ಆ ಕಡೆ ಅಲ್ಲೇನು ತೋಟ ಇದೆ ಸರ್ ನಮ್ದು, ಅಂತರ ಬೆಳೆ ಮಾವು ನಿಂಬಲ್ಲಿ ಅಂತರ ಬೆಳೆ ಮಾಡಿವಲ್ಲ ಟೊಮೊಟೊ, ಆ ಟೊಮೊಟೊಗೆ ಅದನ್ನು ಡ್ರಿಪ್ ಮುಖಾಂತರ ಡ್ರಿಪ್ ಮುಖಾಂತರ ಕೊಡ್ತೀವಿ ಸರ್ ಅದನ್ನು.
ಹಾಂ ಹಾಂ ಸ್ಪ್ರೇ ಮಾಡಕ್ಕೆ. ಹಾಂ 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 ಹಾಂ
ಹಾಂ ಸರ್, ಅಲ್ಲಿ ವಾರಕ್ಕೊಮ್ಮೆ ಕೊಡ್ತೀವಿ ಸರ್ ಟೊಮೊಟೊ.
ಓಕೆ ಸರ್.
ಹಾಂ sir, Kubota company sir, mini tractor ಇಪ್ಪತ್ನಾಲ್ಕು ಎಚ್ ಪಿ ಸರ್ ಇದು.
ಹ್ಞೂ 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 ಇದರಿಂದ ಎಲ್ಲ ವರ್ಕ್ ರೀ?
ಹಾಂ, ಇದರಿಂದ ನಮಗೆಲ್ಲ ಈಗ ದ್ರಾಕ್ಷಿ ಇದೆ ಸರ್, ದ್ರಾಕ್ಷಿ ಸ್ಪ್ರೇ ಮಾಡೋಕೆ ಮತ್ತು ಇದರಿಂದ ಹೊಲ ಎಲ್ಲ ಸ್ವಚ್ಛ ಮಾಡೋಕೆ ರೋಟೋವೇಟ್ರ್ ಟಿಲ್ಲರ್ ಪ್ರತಿಯೊಂದು ಈ ಮಿನಿ ಟ್ರ್ಯಾಕ್ಟರ್ನೇ ಮಾಡ್ತೀವಿ ಸರ್ ನಾವು.
ಹಾಂ ಹ್ಮ್ ಹ್ಮ್
ನಮಗೆ ಈ ಟ್ರ್ಯಾಕ್ಟರಿಂದ ನಮಗೆ ತೋಟಗಾರಿಕೆ ಇಲಾಖೆಯಿಂದ ಒಂದು ಎರಡು ಲಕ್ಷ ರೂಪಾಯಿ ಸಹಾಯಧನ ಕೊಟ್ಟಿದ್ದಾರೆ ಸರ್.
ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಸಿಕ್ಕದ್ರಿ?
ಹಾಂ ಸರ್.
ಒಳ್ಳೆ ಅನುಕೂಲ
ಮಹಿಳಾ ಮಹಿಳಾ ರೈತ, ನಮ್ಮ ತಾಯಿ ಮಹಿಳಾ ರೈತ ಇದ್ರಿಂದ ಅದನ್ನ ಸ್ವಲ್ಪ ಸಹಾಯಧನ ಬಂದಿದೆ ಸರ್.
ಹ್ಮ್ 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 ಈಗ ಎ- ಎಲ್ಲ ಸಾ ತ- ಬೆಳೆಗಳೆಲ್ಲ ಆರಾಮಾಗಿ ಓಡಾಡ್ಸ್ಬೋದು?
ಆರಾಮ ಸರ್. ಪ್ರತಿಯೊಂದು ಬೆಳೆಯಲ್ಲಿ ನಾವು ಟ್ರ್ಯಾಕ್ಟರ್ನೇ ಇದು ಮಾಡ್ತೀವಿ ಸರ್. ಯಾಕಂದ್ರೆ ಈಗ ಎತ್ತು ಎತ್ತಿನ ಗಳೆ ಅಂತೂ ಈಗಿನ ಕಾಲದಾಗ ಎಲ್ಲಿ ಸಿಗಲ್ಲ ಸರ್. ಈಗ ನಮ್ಮಲ್ಲಿ ಭಾಳ ಕಮ್ಮಿ ಇದೆ ಸರ್.
ಹೌದು ಹೌದು ಹ್ಮ್ ಹ್ಮ್
ಹಂಗಾಗಿ ಟ್ರ್ಯಾಕ್ಟರಿಂದ ಪ್ರತಿ ಕೆಲಸನೂ ಟ್ರ್ಯಾಕ್ಟರ್ ಮುಖಾಂತರ ಮಾಡ್ತೀವಿ ಸರ್ ನಾವು.
ಓಕೆ ಸರ್.
ಇದೆ ಸರ್ ಮಾವಿನ ತೋಟ ಸರ್.
ಹ್ಮ್ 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 ಯಾವ ವೆರೈಟಿ ಆದ್ರಿ ಮಾವು?
ಇದು ಬೆನಿಷನ್ ವೆರೈಟಿ ಇದೆ ಸರ್ ಮಾವು.
ಬೇನಿಷನ್.
ಬೆನಿಷನ್ ಬೆನಿಷನ್.
ಇದ್ರದ್ದು ಏನ್ ಸ್ಪೆಷಲ್ ಆದ್ರಿ ಬೇನಿಷನ್ದು?
ಬೆನಿಷನ್ ಇದು ಅಂದ್ರೆ ಇಲ್ಲಿ ಲೋಕಲ್ ಮಾರ್ಕೆಟ್ ಮಾಡ್ಬೋದು ಸರ್ ಇದನ್ನು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಹಣ್ಣಿನ ಗಾತ್ರ ಚಲೋ ಬರುತ್ತೆ ಸರ್ ಇದು.
ಲೋಕಲ್ ಮಾರ್ಕೆಟ್ ಚಲೋ ಆದ್ರಿ?
ಲೋಕಲ್ ಮಾರ್ಕೆಟ್ ಚಲೋ ಇದೆ ಸರ್.
ಹ್ಮ್ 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 ಆ, ಎಷ್ಟು ಎಕರೆದಾಗ ಆದ್ರಿ ಮಾವು ಇದು?
ಇದು ಮಾವು ಒಟ್ಟು ನಾಲ್ಕೂವರೆ ಪ್ರದೇಶದಲ್ಲಿ ಮಾವು ಒಂದು ಎರಡು ಎಕರೆ ಇಲ್ಲ ಸರ್.
ಎರಡು ಎಕರೆದಲ್ಲಿ ಮಾವು ಮಾಡ್ರಿ?
ಹಾಂ, ಮಾವು ಮಾಡಿದ್ವಿ ಸರ್.
ಆ, ಏನೇನು ಅಂತರ ಇಟ್ಕೊಂಡ್ರಿ ಸರ್ ಇದ್ರಾಗ?
ಇದು ಗಿಡದಿಂದ ಗಿಡ ಒಂದು ಹದಿನೈದು ಫೀಟ್ ಇದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಮತ್ತು ಹಿಂಗೆ ಒಂದು ಇಪ್ಪತ್ತು ಫೀಟ್ ಇದೆ ಸರ್.
ಈ ಸಾಲಿನ ಸಾಲಿಗೆ ಇಪ್ಪತ್ತು ಫೂಟ್ ರೀ, ಗಿಡದಿಂದ ಗಿಡಕ್ಕೆ ಹದಿನೈದು ಫೂಟ್.
ಹದಿನೈದು ಫೀಟ್, ಹ್ಞೂ ಸರ್.
ಹ್ಮ್ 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 ಒಳ್ಳೆ ಅಂತರ ಕೊಟ್ರಿ ಸರ್.
ಹ್ಞೂ ಸರ್.
ಸರ್, ಇದನ್ನೆಲ್ಲ ಈ ಸಸಿಗಳು ಎಲ್ಲಿಂದ ತಂದ್ರಿ, ಯಾವ ಥರ ನಾಟಿ ಮಾಡಿದ್ರಿ?
ಈ ಸಸಿ ಆಂಧ್ರ ಪ್ರದೇಶ ತಂದೀವಿ ಸರ್. ಅಲ್ಲಿ ಆಂಧ್ರದಿಂದ ತಂದು ನಾಟಿ ಮಾಡಿದ್ವಿ.
ನಾಟಿ ಮಾಡ್ಬೇಕಾದ್ರೆ ಏನೇನು ತಯಾರಿ ಮಾಡ್ಕೊಂಡಿದ್ರಿ, ಭೂಮಿ ತಯಾರಿ ಯಾವ ಥರ ಮಾಡಿದ್ರಿ ಸರ್?
ಈ ಭೂಮಿ ಮೇಲೆ ಅದ್ರದ್ದು ತೆಗ್ದು ತೆಗೆದು ಅದರಲ್ಲಿ ಆಕಳ ಸಗಣಿ ಮತ್ತು ಬೇವಿನ ಹಿಂಡಿ ಇವನ್ನೆಲ್ಲ ಹಾಕಿ ಸ್ವಲ್ಪ ಕಲಕಿ ಒಂದಿನ ಒಂದಿನ ನೀರು ಬಿಟ್ಟು ಮರುದಿನ ಅದನ್ನು ಪ್ಲಾಂಟೇಶನ್ ಮಾಡಿದ್ವಿ ಸರ್ ನಾವು.
ಹ್ಮ್ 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 ಪ್ಲಾಂಟೇಶನ್ ಮಾಡಿದ್ಮೇಲೆ ಏನೇನು ಗಮನ ತಗೋಬೇಕ್ರಿ ಇದ್ರಾಗ?
ಈ ಪ್ಲಾಂಟೇಶನ್ ಮಾಡಿದ ತಕ್ಷಣ ಅದಕ್ಕೆ ತಿಂಗಳಿಗೊಮ್ಮೆ ಏನೋ ಒಂದು ಸ್ಪ್ರೇ ಮಾಡೋಕೆ ಸರ್, ಜೀಡಿ ಉಳಿದು ಅದು ಇದು ಅಂತ.
ಹ್ಞೂ ರೀ.
ಮತ್ತು ಆಮೇಲೆ ಗ್ರೋ ಪ್ರಮೋಟ್ ಏನೋ ಟಾನಿಕ್, ಹ್ಯೂಮಿಕ್ ಆಸಿಡ್ ಸ್ವಲ್ಪ ಡ್ರಿಪ್ಪಿಗೆ ಬಿಟ್ಟು ಅಂತಿದ್ರೆ ಚಲೋ ಸರ್. ಸ್ವಲ್ಪ ಆದಷ್ಟು ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಭಾಳ ಹೋಗ್ತದೆ ಸರ್. ಜೀವಾಮೃತ, ಎರೆಜಲ, ವೇಸ್ಟ್ ಡಿಕಂಪೋಸರ್.
ಯಾವ ಥರ ಕೊಡ್ತಾ ಇದ್ದೀರಿ, ಏನೇನು ಕೊಡ್ತಾ ಇದ್ದೀರಿ ಸರ್?
ಈ ಡ್ರಿಪ್ ಮುಖಾಂತರ ಕೊಡ್ತೀವಿ ಸರ್ ಜೀವಾಮೃತ ಮತ್ತು ಎರೆಜಲನ.
ಹ್ಮ್
ಅದನ್ನ ವಾರಕ್ಕೊಮ್ಮೆ ಜೀವಾಮೃತ ಕೊಟ್ಟರೆ ವಾರಕ್ಕೊಮ್ಮೆ ಎರೆಜಲ ಹಿಂಗೆ ಒಟ್ಟು ಅಲ್ಟರ್ನೇಟಿವ್ ಹಾಂ, ಕೊಡ್ತೀವಿ ಕೊಡ್ತೀವಿ
ಬದಲಾಯಿಸಿ ಬದಲಾಯಿಸಿ ಕೊಡ್ತಾರೆ. ಹ್ಮ್ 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 ಆ ಥರ ಕೊಡೋದ್ರಿಂದ ಏನೇನು ಡೆವಲಪ್ ಆಗ್ಯದ ಸರ್?
ಆ ಥರ ಕೊಡೋದ್ರಿಂದ ಬೇರಿನ ಸಂಖ್ಯೆ ಹೆಚ್ಚಿಗೆ ಆಗಿದೆ ಸರ್, ಮತ್ತು ನಮ್ಗೆ ಗಿಡದ ಬೆಳವಣಿಗೆ ಚಲೋ ಆಗಿದೆ ಸರ್.
ಹ್ಮ್ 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 ಸರ್, ಈಗ ಇದರಲ್ಲಿ ಕೀಟಕ್ಕೋಸ್ಕರ ಏನೇನು ಜಾಗ್ರತೆ ಮಾಡಿರಿ ಸರ್?
ಈ ಕೀಟಕ್ಕೋಸ್ಕರ ಈ ಕೆಮಿಕಲ್ ಸ್ಪ್ರೇನು ತೊಗೊಂಡಿದ್ದೀವಿ ಸರ್ ನಾವು.
ಹ್ಮ್
ಈ ಬೇವಿನ ಎಣ್ಣೆ ಮತ್ತು ಬೇವಿನ ಎಣ್ಣೆ ಮತ್ತು ಇದು ಸೋಲಾರ್ ಟ್ರ್ಯಾಪ್ನ ಅಳವಡಿಸಿದೀವಿ ಸರ್.
ಹ್ಮ್ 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 ಎಷ್ಟು ಟ್ರ್ಯಾಪ್ಗಳು ಕೂರ್ಸಿರಿ ಸರ್?
ಇದು ಒಂದು ಮೂವತ್ತು ಟ್ರ್ಯಾಪ್ ಇದೆ ಸರ್ ಒಂದು ಈ ನಾಲ್ಕೂವರೆ ಎಕರೆ ಪ್ರದೇಶದಲ್ಲಿ.
ಮೂವತ್ತು ಟ್ರ್ಯಾಪ್
ಮೂವತ್ತು ಸೋಲಾರ್ ಸೋಲಾರ್ ಟ್ರ್ಯಾಪ್ ಅಳವಡಿಸಿದ್ವಿ ಸರ್.
ಹ್ಮ್ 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 ಇದರಿಂದನೂ ಕೀಟಗಳು ಕಂಟ್ರೋಲ್ ಆಗ್ತವೆ?
ಕಂಟ್ರೋಲ್ ಆಗಿದೆ ಸರ್.
ಹ್ಮ್ ಹ್ಮ್ ಮಧ್ಯದಲ್ಲಿ ಇಂಟರ್ ಕ್ರಾಪ್ ಮಾಡಿರಿ ಸರ್?
ಹಾಂ, ಮಧ್ಯದಲ್ಲಿ ಟೊಮೊಟೊ ಒಂದು ದೀಡ್ ಎಕರೆ ಪ್ರದೇಶದಲ್ಲಿ ಇಂಟರ್ ಕ್ರಾಪ್ ಆಗಿ ಬೆಳಿತೀವಿ ಸರ್. ಸಿಜೆಂಟಾ ಸಾವೋ ವೆರೈಟಿನ ಬೆಳಿತೀವಿ.
ಸಾಹೋ ವೆರೈಟಿ. ಈ ಇದರಿಂದ ಏನು ತೊಂದರೆ ಆಗಿಲ್ರಿ?
ಇದರಿಂದ ನಮ್ಮ ಮಾವಿನ ಗಿಡಕ್ಕೆ ಏನು ತೊಂದರೆ ಆಗಿಲ್ಲ ಸರ್, ಟೊಮೊಟೊಗೆ ಏನು ತೊಂದರೆ ಆಗಿಲ್ಲ.
ಹ್ಮ್ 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 ಈ- ಇದೇ ಫಸ್ಟ್ ಕ್ರಾಪ್ ಏನ್ ಸರ್?
ಇದು ಎರಡನೇ ಕ್ರಾಪ್ ಸರ್ ಟೊಮೊಟೊ.
ಎರಡನೇ ಕ್ರಾಪ್. ಮುಂಚೆ ಏನ್ ಮಾಡಿದ್ರಿ ಸರ್?
ಮುಂಚೆನೂ ಟೊಮೊಟೊನೇ ಇತ್ತು ಸರ್ ಅದ್ರಲ್ಲಿ.
ಹ್ಮ್ ಹ್ಮ್ ಒಟ್ನಲ್ಲಿ ಮಾವಿನಲ್ಲಿ ರೆಗ್ಯುಲರ್ ಆಗಿ ಟೊಮೊಟೊ ಇಂಟರ್ ಕ್ರಾಪ್ ಮಾಡ್ತಾ
ಒನ್ ಟೈಮ್ ತೊಗರಿ ಮಾಡಿವಿ ಸರ್, ಒನ್ ಟೈಮ್ ಟೊಮೊಟೊ ಮಾಡಿವಿ, ಮತ್ತೆ ಈ ಸಲ ಮತ್ತೆ ಟೊಮೊಟೊ ಮಾಡಿವಿ.
ಹ್ಮ್ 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 ಈ ಮಾವು ಬರೋವರೆಗೂ ಇದು ಸೈಡ್ ಇನ್ಕಮ್ ರೀ.
ಹಾಂ, ಸೈಡ್ ಇನ್ಕಮ್ ಇರಲಿ ಅಂತ.
ಹಾಂ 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 ಒಳ್ಳೆ ಉಪಾಯ ಮಾಡಿರಿ ಸರ್.
ಹ್ಞೂ.
ಸರ್ ಈಗ ಎಷ್ಟು ವರ್ಷದ ಗಿಡಗಳಾವ ಸರ್ ಮಾವು?
ಈ ಮಾವು ನಾವು ಈಗ ಮೂರು ವರ್ಷದ ಗಿಡಗಳವು ಸರ್.
ಮೂರು ವರ್ಷದ ಗಿಡಗಳು.
ನಾವು ಒಂದು ವರ್ಷದ ಗಿಡಗಳನ್ನು ತಂದು ನಾಟಿ ಮಾಡಿದ್ವಿ ಸರ್. ಈಗ ನಮ್ಮ ಹೊಲದಲ್ಲಿ ನಾವು ನಾಟಿ ಮಾಡಿ ಈಗ ಎರಡು ವರ್ಷ ಆಯಿತು.
ಹ್ಞೂ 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 ಹ್ಞೂ
ಈಗ ಹೂ ಹೂವು ಅಂತೂ ಬಿಡ್ತೇವೆ ಸರ್, ಕಾಯಿನೂ ಬಂದಿದೆ ಗಿಡದಲ್ಲಿ.
ಹ್ಞೂ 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 ಈ ವರ್ಷ ಫಲ ಕಾಣ್ತೀರಿ?
ಇದು ಫಸ್ಟ್ನೇ ಫಸ್ಟ್ನೇ ಬೆಳೆ ಸರ್ ಇದು. ಹಾಂ, ಕಾಣಕತ್ತೀವಿ ಸರ್.
Okay sir.
ಇದ್ರ ಮಧ್ಯೆ ರಕ್ತಚಂದನ ಒಂದು ಇಪ್ಪತ್ತು ಗಿಡ ಇದೆ ಸರ್.
ಹ್ಞೂ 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 ಇಪ್ಪತ್ತು ಗಿಡ ರಕ್ತ ಚಂದನ ಹಾಕ್ಕೊಂಡಿರಿ?
ರಕ್ತಚಂದನ ಇದೆ ಸರ್. ಹಾಂ, ಇಪ್ಪತ್ತು ಗಿಡ ಇದೆ ಸರ್.
ಹ್ಞೂ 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 ಅವು ಎಷ್ಟು ವರ್ಷದವು ಸರ್?
ಅವು ರಕ್ತಚಂದನ ಒಂದು ಏಳು ಎಂಟು ವರ್ಷದ ಗಿಡ ಅದಾವೆ ಸರ್.
ಎಂಟು ವರ್ಷದ ಗಿಡ ರೀ?
ಹಾಂ, ಎಂಟು ವರ್ಷದ ಗಿಡ ಅದಾವೆ.
ಹ್ಞೂ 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 ಇನ್ನೂ ಎಂಟು ವರ್ಷ ಬೇಕು ರೀ ಅದು ಹಾರ್ವೆಸ್ಟಿಂಗ್ ಬರ್ಬೇಕಂದ್ರೆ.
ಹಾಂ, ಇನ್ನೊಂದು ಎಂಟು ವರ್ಷ ಬೇಕು ಸರ್.
ಹ್ಞೂ ಸರ್ ನಿಂಬೆ ಯಾವ ವೆರೈಟಿ ಸರ್?
ಇದು ನಿಂಬು ಬಾಲಾಜಿ ವೆರೈಟಿ ಇದೆ ಸರ್. ಬಾಲಾಜಿ ವೆರೈಟಿ
ಬಾಲಾಜಿ ವೆರೈಟಿ. ಇದ್ರದ್ದೇನು ಸ್ಪೆಷಲ ಸರ್ ಬಾಲಾಜಿ?
ಅಂದರೆ ಇದು ಸ್ವಲ್ಪ ಹಣ್ಣಿನ ಇಳುವರಿ ಜಾಸ್ತಿ ಬರುತ್ತೆ ಸರ್ ಇದು.
ಹಾಂ ಹಾಂ ಸೈಜು ಚಲೋ ಇರುತ್ತೆ.
ಮತ್ತು ಕಾಯಿ ಸ್ವಲ್ಪ ದೊಡ್ಡ ಸೈಜ್ ಚಲೋ ಇರ್ತದೆ, ಗಾತ್ರ ಚಲೋ ಇರುತ್ತೆ ಸರ್.
ಹಾಂ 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 ಸುಮಾರು ಕಡೆ ಬಾಲಾಜಿನೂ ಮಾಡ್ತಾ ಇದ್ದಾರೆ ಸರ್, ಖಾಸಗಿ ಬಿಟ್ಟರೆ ಸೆಕೆಂಡ್ ಇದೆ.
ಹಾಂ ಸರ್. ಹೌದು ಸರ್, ಇದು ಸ್ವಲ್ಪ ಪ್ಲಾಂಟೇಶನ್ ಮಾಡಿದ ತಕ್ಷಣ ಭಾಳ ಜಲ್ದಿ ಬರುತ್ತೆ ಸರ್ ಇದು ಕಾಯಿ.
ಹ್ಞೂ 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 ಎಷ್ಟು ವರ್ಷದ ಗಿಡ ಅವ ಸರ್ ಇವು?
ಮತ್ತು ಇಳುವರಿ ಇವು ಒಂದು ಮೂರು ವರ್ಷದ ಗಿಡ ಅದಾವೆ ಸರ್.
ಮೂರು ವರ್ಷದ ಗಿಡ.
ಹಾಂ.
ಹಾಂ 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 ಬೀಜದ ಗಿಡನೇ ಹಾಕಿರ್ರಿ?
ಇಲ್ಲ, ಸಸಿ ತಂದು ಸಸಿ ಗ್ರಾಫ್ಟೆಡ್ ಸಸಿ ತಂದು ಹಚ್ಚಿದ್ವಿ ಸರ್ ಎಲ್ಲ.
ಗ್ರಾಫ್ಟೆಡ್ ಸಸಿ ತಂದೆ ಹಚ್ಚಿರಿ.
ಹಾಂ ಸರ್.
ಎಷ್ಟು ವರ್ಷಕ್ಕೆ ಬರ್ತಾವಂತ ಯಾರು ಸರ್?
ಅವರು ಗಿಡ ಹಚ್ಚಿ ಒಂದು ಎರಡು ವರ್ಷಕ್ಕೆ ಬರ್ತಂತ ಹೇಳ್ಯಾರ ಸರ್. ನಮ್ಗೆ ಆಲ್ರೆಡಿ ಕಾಪ್ ಸ್ಟಾರ್ಟ್ ಆಗೈತೆ ಸರ್, ಈಗ ಸ್ಟಾರ್ಟ್ ಆಗೈತೆ ಸರ್.
ಸ್ಟಾರ್ಟ್ ಆಗ್ಯದ ರೀ? ಹಾಂ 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 ಹಾಂ
ಹಾಂ ಸರ್. ಈಗ ಇದ್ರ ಮಧ್ಯೆ ಟೊಮೊಟೊ ಅಂತರ ಬೆಳೆಯಾಗಿ ಬೆಳಿತಿದ್ದೀವಿ ಸರ್ ನಾವು.
ಇದ್ರೊಳಗೆ ಅಂತರ ಬೆಳೆ ಮಾಡಿರಿ?
ಹಾಂ, ಮತ್ತು ಇದ್ರ ಮಧ್ಯೆ ಟೊಮೊಟೊ ಇದೆ ಸರ್ ಅಂತರ ಬೆಳೆ.
ಹಾಂ ಹಾಂ ಪ್ರತಿಯೊಂದು ಬೆಳೆಯಲ್ಲೂ ಟೊ ಅಂತರ ಬೆಳೆ ಮಾಡಿರಿ ಸರ್.
ಹಾಂ, ಇದೆ ಸರ್. ಯಾಕಂದ್ರೆ ಸರ್ ಮಾವು ಆಯಿತು, ನಿಂಬು ಆಯಿತು, ಇದೆಲ್ಲ ಮೂರು ವರ್ಷಕ್ಕೆ ಬ ಬರೋ ಕಾಪು ಸ್ಟಾರ್ಟ್ ಆಗುತ್ತಲ್ಲ ಸರ್.
ಹೌದು ರೀ,
ಹಂಗಾಗಿ ಇದ್ರ ಖರ್ಚು ನಮಗೆ ನಿರ್ವಹಣೆ ಆಗ್ಬೇಕಂತ ನಾವು ಈ ಟೊಮೆಟೊ ಇದರಲ್ಲಿ ನಾಟಿ ಮಾಡಿದ್ದೀವಿ ಸರ್.
ಒಳ್ಳೆ ಐಡಿಯಾ ಸರ್. ಈಗ ಮೂರು ವರ್ಷವರೆಗೂ ಖಾಲಿ ಕುಂದ್ರಬೇಕು, ಅದ್ರ ಬದಲು ಇದ್ರೊಳಗೆ ಬೆಳೆ ಬರ್ತದೆ.
ಹಾಂ ಸರ್. ಹಾಂ, ಖಾಲಿ ಕುಂದ್ರಬೇಕಲ್ಲ ಸರ್. ಈಗ ಈಗ ಸುಮ್ಮನೆ ಇದ್ರ ಕಳೆ ನಿರ್ವಹಣೆ ಮಾಡಬೇಕು, ಮತ್ತು ಇದಕ್ಕೆಲ್ಲ ಸ್ಪ್ರೇ ಮಾಡಬೇಕು, ಅದು ಎದ್ರದ್ದು ಒಂದು ಖರ್ಚು ಇದರಲ್ಲಿ ಹೊಂಟೋಗ್ಲಿ ಅಂತಂದು ಈಗ ಟೊಮೊಟೊ ಹೋದ ವರ್ಷದಿಂದ ಬೆಳಿತೀವಿ ಸರ್.
ಹಾಂ ಹಾಂ ಹಾಂ
ಹೋದ ವರ್ಷ ನಮ್ಮ ಟೊಮೊಟೊಲಿ ಒಂದು ಮೂರು ಲಕ್ಷ ರೂಪಾಯಿ ಒಳ್ಳೆ ಆದಾಯ ಆಯ್ತು ಸರ್ ನಮಗೆ.
ಹಾಂ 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 ಮೂ ಎಷ್ಟು ಎಕರೆದಾಗ ರೀ?
ಹಾಂ, ದೀಡ್ ಎಕರೆ ಪ್ರದೇಶದಲ್ಲಿ ಮೂರು ಮೂರು ಲಕ್ಷ ರೂಪಾಯಿ ತನಕ ಟೊಮೊಟೊ ಆಯ್ತು ಸರ್.
ಮೂರು ಲಕ್ಷ ರೂಪಾಯಿ ಆದಾಯ ಆಗ್ಯದ ರೀ.
ಹಾಂ ಸರ್. ಹಾಂ, ಒಂದು ಲಕ್ಷ ರೂಪಾಯಿ ಖರ್ಚು ಮಾಡೀವಿ ಸರ್, ಎರಡು ಲಕ್ಷ ರೂಪಾಯಿ ಟೊಮೊಟೊ ಲಾಭ ಆಗೈತೆ ಸರ್.
ಹಾಂ ಹಾಂ ಒಂದು ಲಕ್ಷ ಇವು ಮಾವು ನಿಂಬೆ ಮೇಂಟೈನ್ ಮೇಂಟೆನೆನ್ಸ್ಗೆ ಹೋಗಲ್ಲ ರೀ, ಒಂದು ಲಕ್ಷ ಉಳಿತದ.
ಹಾಂ, ಆಗಿಬಿಡುತ್ತೆ ಸರ್. ಹ್ಞೂ ಸರ್. ಹಾಂ ಸರ್.
ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹಾಂ ಸರ್. ಈ ನಿಂಬು ನಿಂಬುಗೂ ಅದಕ್ಕೆ ಬರೀ ಆರ್ಗಾನಿಕ್ಕಾಗಿ ಎಲ್ಲ ಜೀವಾಮೃತ, ಎರೆಜಲ ಇವನ್ನೆಲ್ಲ ಡ್ರಿಪ್ ಮುಖಾಂತರ ಕೊಡ್ತೀವಿ ಸರ್ ಅದಕ್ಕೆ.
ಹಾಂ ಹಾಂ ಡ್ರಿಪ್ ಮುಖಾಂತರನೇ ಕೊಡ್ತೀರಿ.
ಹಾಂ ಸರ್.
ಹಾಂ ಸರ್, ಈಗ ನಿಂಬುಯಿಂದ ಯಾವ ಥರ ಇನ್ಕಮ್ ಸ್ಟಾರ್ಟ್ ಆಗ್ಯದ ಸರ್?
ಈ ನಿಂಬೆ ನಮಗೆ ವಾರ ಒಂದು ವಾರ ವಾರ ಬರ್ತದೆ ಸರ್. ವಾರ ಒಂದು ಐದುನೂರು ಸಾವಿರ ಕಾಯಿ ಹಿಂಗೆ ಬರ್ತದೆ ಸರ್ ವಾರ ವಾರ.
ಹ್ಞೂ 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 ಮುಂದೆ ಇನ್ನೂ ಜಾಸ್ತಿ ಬರ್ತದೆ.
ಈಗ ನಾವು ಫಸ್ಟ್ ಹಾಂ, ಇನ್ನು ಮುಂದೆ ಇನ್ನೂ ಜಾಸ್ತಿ ಬರ್ತದೆ ಸರ್. ಈ ಗಿಡ ಈಗ ಸಣ್ಣ ಹೋದಲ್ಲ ಸರ್, ಹಂಗಾಗಿ ಸ್ವಲ್ಪ ಕಮ್ಮಿ ಇದೆ ಸರ್.
ಹ್ಞೂ ಹ್ಞೂ ಈ ನಿಂಬೆದು ಅಂತರ ಏನು ಇಟ್ಕೊಂಡ್ರಿ ಸರ್?
ನಿಂಬೆ ಅದನ್ನು ಹದಿನೈದು ಇದೆ ಸರ್, ಸಾಲಿನ ಸಾಲು ಇಪ್ಪತ್ತಿದೆ ಸರ್.
ಗಿಡದ ಗಿಡಕ್ಕೆ ಹದಿನೈದು, ಸಾಲಿನ ಸಾಲು ಇಪ್ಪತ್ತು.
ಹಾಂ, ಇಪ್ಪತ್ತಿದೆ.
ಹ್ಞೂ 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 ಒಳ್ಳೆ ಅಂತರ ಕೊಟ್ಕೊಂಡ್ರಿ ಸರ್.
ಹಾಂ ಸರ್.
ಸರ್ ಇದಕ್ಕೆಲ್ಲ ಈ ರೋಗದ ಸಮಸ್ಯೆ ಯಾವ ಥರ ಸರ್ ಬೇರೆ ನಿಂಬೆಗೆ ಇದಕ್ಕೆ?
ಇದಕ್ಕೆ ರೋಗ ಅಂದರೆ ಅದೇ ಸರ್, ಕ್ಯಾಂಕರ್ ಅಂತ ಬರುತ್ತೆ ಸರ್ ಒಂದು. ಈಗ ಎಲೆ ಮೇಲೆ ಕ ಒಂಥರ ಕಂದು ಕಲರ್ ಚುಕ್ಕಿ ಬಿದ್ದು ಈ ಟೈಪ್ ಬರುತ್ತೆ ಸರ್.
ಹಾಂ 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 ಹ್ಞೂ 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 ಒಂದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ಸರ್, ಸೆಟ್ ಆಯ್ತಂದ್ರೆ ಆಮೇಲೆ ಏನು ತೊಂದರೆ ಆಗಲ್ಲ.
ಈ ಅದೆಲ್ಲ ನಾವು ನಿರ್ವಹಣೆ ಮಾಡಿದ್ದೀವಿ ಸರ್. ನಮಗೇನು ಈ ಹಂಗೇನು ಬಂದಿಲ್ಲ ಸರ್ ಅಷ್ಟು. ಹಾಂ, ಸೆಟ್ ಆಗುತ್ತೆ ಸರ್. ನಮ್ಮ ನಮ್ಮ ನೆಲಕ್ಕಲ್ಲಿ ನಿಂಬೆ ಚಲೋ ಬರುತ್ತೆ ಸರ್, ಹಂಗೇನಿಲ್ಲ ಸರ್.
ಹಾಂ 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 ಸರ್ ಇಲ್ಲೇನು ಹಾಕಿರಿ ಸರ್?
ಇದು ಬದನೆ ಇದೆ ಸರ್, ಮುಳ್ಳು ಬದ್ನೆಕಾಯಿ ಅದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ ಯಾವ ವೆರೈಟಿ ಆದ್ರಿ?
ಇದು ಮುಳ್ಬದ್ನಿ ಸರ್, ಲೋಕಲ್ ಲೋಕಲ್ ವೆರೈಟಿನ ಸರ್.
ಮುಳ್ಬದ್ನಿ.
ಸುಮ್ಮ ಒಂದು ವಾರಕ್ಕೆ ವಾರಕ್ಕೆ ಒಂದು ಏನೋ ಒಂದು ಸ್ವಲ್ಪ ಆದಾಯ ಸಲ ಹಾಕಿವಿ ಸರ್ ಇದನ್ನು.
ಮನೆಗೇನಾಯ್ತು, ಮಾರಾಟಕ್ಕನಾಯ್ತು.
ಮನೆಗೆ ಆಯಿತು, ವಾರ ಮಾರ್ಕೆಟಿಗೆ ಆಗುತ್ತೆ ಸರ್.
ಹ್ಞೂ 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 ಸರ್, ಮಾ ಮಾವು ಆ, ನಿಂಬೆ ಅಲ್ಲದೆ ಮತ್ತೇನೇನವ್ರಿ?
ಹಾಂ ಹಾಂ, ಮತ್ತು ಬದುವಲ್ಲಿ ಒಂದು ನೂರು ಗಿಡ ನಿ- ನುಗ್ಗೆಕಾಯಿ ಇದಾವೆ ಸರ್.
ನುಗ್ಗೆ ಗಿಡ ಹಾಕಿರೇನು ಸರ್?
ಹಾಂ, ನುಗ್ಗೆಕಾಯಿ ಗಿಡ ಇದೆ ಸರ್.
ಯಾವ ತಳಿ ಆದ್ರಿ ಇದು?
ಇದು ಭಾಗ್ಯಲಕ್ಷ್ಮಿ ಸರ್ ಇದು.
ಭಾಗ್ಯ.
ಹಾಂ ಸರ್.
ಓ ಹೋ ಹೋ, ಒಳ್ಳೆ ಕಾಯಿ ಬಿಟ್ಟದ್ರಿ.
ಹಾಂ, ಕಾಯಿ ಚಲೋ ಬಿಡುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಒಂದು ವಾರ ಒಂದು ಒಳ್ಳೆಯ ಆದಾಯ ಇದೆ ಸರ್ ಇದರಿಂದ, ನುಗ್ಗೆ ಇದೆ ಸರ್.
ಹಾಂ ರೀ ಸರ್.
ಹಾಂ ಸರ್.
ವಾರ ವಾರ ಮಾರಾಟ ಮಾಡ್ತೀರಿ?
ಹಾಂ, ವಾರ ವಾರ ಮಾರ್ಕೆಟ್ ಇದೆ ಸರ್ ಇದು.
ಹಾಂ ಹಾಂ ಹಾಂ
ಮತ್ತು ಕರಿಬೇವು ಒಂದಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಕರಿಬೇವು ಒಂದು ಐವತ್ತು ಅರವತ್ತು ಗಿಡ ಅದಾವೆ ಸರ್ ಬದು ಒಡ್ಡಿನ ಅದು ಒಳ್ಳೆ ಇನ್ಕಮ್ ಇದೆ ಸರ್.
ಹಾಂ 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 ಅದರಿಂದಲೂ ಇನ್ಕಮ್ ಅದ ರೀ.
ವಾರ ವಾರ ಅದನ್ನು ವಾರ ವಾರ ಒಳ್ಳೆ ಇನ್ಕಮ್ ಇದೆ ಸರ್.
ಹ್ಞೂ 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 ಮತ್ತಲ್ಲ ಇವು ಅಲ್ಲದೆ ಮತ್ತೇನೇನು ಹಾಕಿರಿ ಬಾರ್ಡ್ರ್ನಾಗ?
ಬಾರ್ಡ್ರ್ ಮತ್ತು ಗ್ಲೀರಿ ಸಿಡಿ ಇದೆ ಸರ್, ಮತ್ತು ಹೆಬ್ಬೆ ಇದೆ.
ಹ್ಞೂ ಹ್ಞೂ ಎಷ್ಟು ಗಿಡಗಳವ ಸರ್ ಹೆಬ್ಬೆ?
ಇದು ಹೆಬ್ಬೆ ಒಂದು ಐದುನೂರು ಗಿಡ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಇದು ಗೋಡಂಬಿನ ಇದೆ ಸರ್.
ಓಹೋ ಹೋ, ಗೋಡಂಬಿ ಹಾಕಿರಿ?
ಹಾಂ, ನೋಡಮ್ ಸರ್, ನಮ್ಮ ಪ್ರದೇಶದಲ್ಲಿ ಈಗ ನಮ್ಮ ಕ್ಲೈಮೇಟ್ ಹೆಂಗೆ ಬರ್ತಂತ ನೋಡಮ್, ಶಾಂಪಲ್ ಅಂತ ಒಂದು ಗಿಡ ಹಾಕಿವಿ ಸರ್ ಇದನ್ನು.
ಹಾಂ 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 ಚಲೋನೇ ಬಂದ್ರೆ ಹೂ ಬಿಟ್ಟದ್ರಿ?
ಹಾಂ, ಚಲೋ ಬರತ್ತೆ ಸರ್. ಅದು ಒಂದು ವೇಳೆ ಬಂತಂದ್ರೆ ಒಂದು ಸ್ವಲ್ಪ ಬೇರೆ ಪ್ರದೇಶದಲ್ಲಿ ಇದನ್ನು ಮಾಡ್ಬೇಕಂತ ಇದೀವಿ ಸರ್.
ಹ್ಞೂ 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 ಒಟ್ಟು ಟೆಸ್ಟ್ ಮಾಡ್ಲಕತ್ತೀರಿ?
ಹಾಂ, ಟೆಸ್ಟ್ ಮಾಡಕತ್ತೀವಿ ಸರ್. ಇದು ಬಿಟ್ಟು ಮತ್ತೆ ಬೇರೆ ಬೇರೆ ಗಿಡಗಳನ್ನು ಪರೀಕ್ಷೆ ಮಾಡ್ತಿದ್ದೀವಿ ಸರ್.
ಹಾಂ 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 ಏನೇನವ ರೀ?
ಇಲ್ಲಿ ರಾಮಫಲ ಅಂತ ಒಂದು ಇದೆ ಸರ್.
ಹಾಂ ಹಾಂ ಹಣ್ಣು ಆಗ್ಯಾವ ರೀ ಇದನ್ನು?
ಹಾಂ, ಹಣ್ಣು ಆಗ್ಯಾವ ಸರ್ ಇದನ್ನು.
ಹ್ಞೂ ಹ್ಞೂ
ಈ ಟೈಪ್ ಆಗಿದೆ ಸರ್ ನನ್ನ ಕಾಯೆಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ, ಚಲೋ ಬಂದ ಸರ್.
ಚಲೋ ಬಂದವ್ರಿ.
ಮತ್ತು ಇಲ್ಲಿ ಒಂದು ಮೋಸಂಬಿ ಇದೆ ಸರ್, ಒಂದು ಗಿಡ.
ಹಾಂ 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 ಇದನ್ನು ಟ್ರಯಲ್ಗೆ ಹಾಕೊಂಡ್ರಿ?
ಹಾಂ, ಟ್ರೈಲಿಗೆ ಸರ್, ಅದನ್ನು ಟ್ರೈಲಿಗೆ ಇದನ್ನು ಟ್ರೈಲ್ ಹಾಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ ಇದು ಇನ್ನೂ ಫ್ಲವರಿಂಗ್ ಬಂದಿಲ್ಲ ರೀ? ಎಷ್ಟು ಎಷ್ಟು ದಿನದ ಅದ್ರಿ ಗಿಡ?
ಇನ್ನೂ ಬಂದಿಲ್ಲ ಸರ್ ಇದನ್ನು. ಇದು ಗಿಡ ಒಂದು ಎರಡು ವರ್ಷದ ಇದೆ ಸರ್ ಗಿಡ.
ಎರಡು ವರ್ಷ. ನೆಕ್ಸ್ಟ್ ಇಯರ್ ಬರ್ತದೆ ರೀ?
ಹಾಂ, ನೆಕ್ಸ್ಟ್ ಇಯರ್ ಬರುತ್ತೆ ಸರ್ ಇದು.
ಹಾಂ
ಇದನ್ನು ಆಪೂಸ್ ಸರ್, ಮಾವಿನ ಮಾವಿನ ತಳಿ ಇದು. ಹಾಂ, ಆಪೂಸ್ ವೆರೈಟಿ ಸರ್ ಇದು.
ಆಪಸ್ ವೆರೈಟಿ ರೀ. ಹ್ಞೂ ಹ್ಞೂ
ಮತ್ತು ಇದು ಆರೆಂಜ್ ಸರ್ ಇದು. ಅದು ಮೋಸಂಬಿ, ಇದು ಆರೆಂಜ್ ಸರ್ ಇದು.
ಆರೆಂಜ್ ರೀ.
ಹಾಂ ಸರ್.
ಓ ಹೋ ಹೋ ಎಲ್ಲನೂ ಒಂದೊಂದು ಹಾಂ ಹಾಂ ಹಾಂ
ಸುಮ್ಮನೆ ಎಲ್ಲ ಒಂದು ಟ್ರೈಲ್ ಆಗಿ ನೋಡ್ತೀವಿ ಸರ್, ಪರೀಕ್ಷೆ ಮಾಡ್ತೀವಿ. ಮತ್ತು ಅದನ್ನು ಬಂತ ಬೇರೆ ಕಡೆ ಎಲ್ಲನೂ ಮಾಡ್ಬೇಕಂತ ವಿಚಾರದಲ್ಲಿ ಇದೀವಿ ಸರ್.
Okay sir.
ಮಾವು, ನಿಂಬು ಮತ್ತು ಅಂತರ ಬೆಳೆ ಟೊಮೊಟೊ ಅಂತೂ ನೋಡಿದ್ರಿ ಸರ್ ನೀವೆಲ್ಲ. ಈಗ ಇದ್ರೆ ಇವು ಏನು ಗೋಡಂಬಿ ಮತ್ತು ರಾಮಫಲ ಮತ್ತು ಮೋಸಂಬಿ ಮತ್ತು ಇದು ಆರೆಂಜು, ಇದು ಆಪೂಸ್ ಮಾವು ಸರ್. ಈ ನಮ್ಮ ಪ್ರದೇಶದಲ್ಲಿ ನಾವು ಸುಮ್ಮನೆ ಒಂದೊಂದೊಂದು ಗಿಡ ಹಚ್ಚಿ ಪರೀಕ್ಷೆ ಮಾಡಿ ನೋಡ್ತಿದ್ದೀವಿ. ಇದೇ ಚಲೋ ಬಂತಂದ್ರೆ ಮತ್ತು ಬೇರೆ ಪ್ರದೇಶದಲ್ಲಿ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣ ಮಾಡ್ಬೇಕಂತ ವಿಚಾರದಲ್ಲಿ ಇದೀವಿ ಸರ್ ನಾವು.
ಹ್ಞೂ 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 ಸರ್, ಇದು ದ್ರಾಕ್ಷಿ ಪ್ಲಾಟ್ ಏನು ಸರ್?
ಹಾಂ, ದ್ರಾಕ್ಷಿ ಇದೆ ಸರ್. ಇದು ಮಾಣಿಕ್ ಚಮನ್ ವೆರೈಟಿ ಸರ್ ದ್ರಾಕ್ಷಿ.
ಮಾಣಿಕ್ ಚಮನ್ ವೆರೈಟಿ. ಈ ರಾಯಚೂರು ಡಿಸ್ಟಿಕ್ನಾಗ ದ್ರಾಕ್ಷಿ ಮಾಡಿದ ಫಸ್ಟ್ ನೀವೇ ಅನಿಸ್ತದ್ರಿ?
ಹಾಂ ಸರ್. ಹಾಂ, ಇಡೀ ರಾಯಚೂರು ಜಿಲ್ಲೆ ಫಸ್ಟ್ ನಾವೇ ಸರ್ ದ್ರಾಕ್ಷಿ ಬೆಳೆಯೋದು.
ಈ ಭಾಗದಾಗ ಎಲ್ಲೂ ಕೇಳಿಲ್ಲ ರೀ?
ಇಲ್ಲ ಇಲ್ಲ ಸರ್, ಎಲ್ಲಿ ಇಲ್ಲ ಸರ್ ಈ ಭಾಗದಾಗ.
ಹಾಂ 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 ನಾ ಈ ಈ ನಿಮ್ಮ ಏರಿಯಾಗ ಯಾವ ಥರ ಸೆಟ್ ಆಗ್ಯದ ಸರ್ ಇದು?
ಈ ನಮ್ಮ ಏರಿಯಾಕ್ಕೆ ಒಳ್ಳೆ ಫಸಲು ಕೊಡ್ತೀವಿ ಸರ್. ನಮ್ಗೆ ಇದು ಮೂರನೇ ಬೆಳೆ ಸರ್ ನಾವೀಗ ಮಾಡಿದ್ದು.
ಮೂರನೇ ಬೆಳೆ ರೀ.
ಹಾಂ, ಮೂರನೇ ಬೆಳೆ ತೊಗೊಂಡಿದ್ದೀವಿ ಸರ್ ಈಗ.
ಹಾಂ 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 ಹಾಂ
ತೊಗೊಂಡಿದ್ದೀವಿ ಸರ್ ಈಗ. ಅದನ್ನು ನಾವು ಇದನ್ನು ಕಾಯಂ ವರ್ಷ ಒಣ ದ್ರಾಕ್ಷಿನೇ ಮಾಡ್ತಿದ್ದೀವಿ ಸರ್ ಇದನ್ನು.
ಹಾಂ ಯಾವ ಥರ ಪ್ಲಾಂಟೇಶನ್ ಮಾಡಿರಿ ಸರ್? ಏನೇನು ಅಂತರ ಇಟ್ಕೊಂಡ್ರಿ?
ಇದು ಸಸಿನ ಸಸಿ ಐದು ಫೀಟ್ ಇದೆ ಸರ್ ಅದು.
ಹಾಂ
ಅಂತರ ಸಸಿಯಿಂದ ಇದು ನಡು ಸಾಲು ಏನಿದೆ ಹತ್ತು ಫೀಟ್ ಇದೆ ಸರ್ ಅದು.
ಹತ್ತು ಫೂಟು. ಹ್ಞೂ ಹ್ಞೂ ಎಲ್ಲ ಕ ಸ್ಟ್ರಕ್ಚರೇ ಮಾಡ್ಕೊಂಡ್ರಿ ಸರ್?
ಹತ್ತು ಫೀಟ್ ಸರ್. ಹಾಂ, ಸ್ಟ್ರಕ್ಚರ್ ಮಾಡಿದ್ವಿ ಸರ್. ಇಪ್ಪತ್ತು ಫೀಟಿಗೆ ಒಂದು ಕಲ್ಲು ಕಂಬ ಇದೆ ಸರ್.
ಹಾಂ ಹಾಂ ಹಾಂ
ಮತ್ತು ಅದಕ್ಕೆ ಆ್ಯಂಗಲ್ ಇದೆ ಸರ್. ಮತ್ತು ಈ ಕಡೆ ಆ ಕಡೆ ತಂತಿಗಳಿದ್ದಾವೆ.
ಹಾಂ ಹಾಂ ಹಾಂ
ಈ ಟೈಪ್ ಎಲ್ಲ ಸ್ಟ್ರಕ್ಚರ್ ಮಾಡಿ ಅದನ್ನು ಪ್ಲಾಂಟೇಶನ್ ಮಾಡಿದ್ವಿ ಸರ್ ಅದನ್ನು.
ಹಾಂ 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 ಇದಕ್ಕೆ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಏನೇನು ತಯಾರು ಮಾಡ್ಕೋಬೇಕು ಸರ್?
ಈ ಟ್ರೆಂಚ್ ಫಸ್ಟ್ ಈ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಟ್ರೆಂಚ್ ತೆಗಿಬೇಕು ಸರ್.
ಹಾಂ ಹ್ಞೂ
ಒಂದು ದೀಡ್ ಫೀಟ್ ಎರಡು ಫೀಟ್ ಟ್ರಂಚ್ ತೆಗೆದು ಅದರಲ್ಲಿ ಕೆಳಗೆ ಹಸಿರು ಎಲೆಗಳನ್ನೆಲ್ಲ ಹಾಕಿ ಮತ್ತು ಮೇಲೆ ಒಂದು ಸ್ವಲ್ಪ ಆಕಳು ಸೆಗಣಿನ ಹಾಕಿ ಅದನ್ನೆಲ್ಲ ಒಂದು ಒಂದು ಫೀಟ್ ಮತ್ತು ಮುಚ್ಬೇಕು ಸರ್ ಮಣ್ಣು.
ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಮಣ್ಣು ಮುಚ್ಚಿ ಅದನ್ನು ಸ್ವಲ್ಪ ಅದನ್ನು ಒಂದು ಎರಡು ಸಲ ಕೊಳಿಸಿ ಅದನ್ನು ಮತ್ತೆ ನೆಕ್ಸ್ಟ್ ಪ್ಲಾಂಟೇಶನ್ ಮಾಡಿದ್ವಿ ಸರ್.
ಹ್ಞೂ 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 ಪ್ಲಾಂಟೇಶನ್ ಮಾಡಿದ ಎಷ್ಟು ದಿನಕ್ಕೆ ಕ್ರಾಪ್ ಬರ್ತದೆ ಸರ್ ನಿಮ್ಗೆ?
ಇದು ನಾವು ಪ್ಲಾಂಟೇಶನ್ ಮಾಡಿ ಒಂದು ಹದಿಮೂರು ಹದಿನಾಲ್ಕು ತಿಂಗಳಿಗೆ ನಾವು ಅದನ್ನು ಹಣ್ಣು ಹಣ್ಣಿಗೆ ತೊಗೋಬೋದು ಸರ್.
ಹರಿಬೋದು ರೀ.
ಹ್ಞೂ ಸರ್.
ಹ್ಞೂ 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 ಇದ್ರೊಳಗೆ ಕೀಟ ರೋಗ ಸಮಸ್ಯೆ ಏನೇನು ಬರ್ತವೆ ಸರ್ ಜಾಸ್ತಿ?
ಇದರಲ್ಲಿ ಹಣ್ಣಿಗೆ ಬಿಟ್ಟಾಗ ಬರುತ್ತೆ sir, downy mildew, powdery mildew ಅಂತ ಕಾಮನ್ ಇದೆ ಸರ್ ಡಿಸೀಸ್.
ಹ್ಞೂ ಹ್ಞೂ
ಈ ನಮ್ಮ ಏರಿಯಾದಲ್ಲಿ ಯಾವ ದ್ರಾಕ್ಷಿ ತೋಟ ಸುತ್ತಮುತ್ತ ಎಲ್ಲಿ ಇಲ್ಲ ಸರ್, ಹಂಗಾಗಿ ನಮಗೇನದು ಜಾಸ್ತಿ ಸಮಸ್ಯೆ ಅನಿಸಿಲ್ಲ ಸರ್ ನಮಗೇನು.
ಜಾಸ್ತಿ ಸಮಸ್ಯೆ ಅನ್ಸಿಲ್ಲ ರೀ. ಹಾಂ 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 ಹಾಂ
ಕೀಟ ನಿವಾರಣೆ ಅಂದ್ರೆ ಹಣ್ಣಿದ್ದಾಗ ಮಿಲಿ ಬಗ್ ಅಂತ ಬರುತ್ತೆ ಸರ್, ಥ್ರಿಪ್ಸ್ ಅಂತ ಇರ್ತಾವೆ ಸರ್ ಫ್ಲವರಿಂಗ್ ಟೈಮ್ನಾಗ.
ಹಾಂ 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 ಹಾಂ
ಈಗ ಹಣ್ಣಿದ್ದಾಗ ಮಿಲಿ ಬಗ್ಸ್ ಅಂತ ಬರುತ್ತೆ ಸರ್.
ಹಾಂ ಹಾಂ ಸರ್, ಇದಕ್ಕೆಲ್ಲ ಏನೇನು ಔಷಧಿಗಳು ಸಿಂಪಡಣೆ ಮಾಡ್ತೀರಿ?
ಮತ್ತು ಕೀಡಿ ಅಂತ
ಯಾವ ಟೈಮಲ್ಲಿ ಸಿಂಪಡಣೆ ಮಾಡ್ತೀರಿ?
ಇದು ಎಲ್ಲ ಹಣ್ಣಿಗೆ ಬಿಟ್ಟಾಗ ಸರ ಅದು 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 ಸ್ಟೇಜ್ ಪ್ರಕಾರ ತೊಗೊತೀವಿ ಸರ್ ಸ್ಪ್ರೇನ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾವು ಭಾಳ ಹಾರ್ಮ್ಫುಲ್ ಕೆಮಿಕಲ್ಸ್ನ ಯಾವ ಸ್ಪ್ರೇ ಮಾಡಲ್ಲ ಸರ್. ರೆಸಿಡ್ಯೂ ಫ್ರೀ ಇದ್ದನ್ನ ಮತ್ತು ಎಕೋ ಫ್ರೆಂಡ್ಲಿ ಇದನ್ನ ತೊಗೊಂಡಿವಿ ಸರ್ ಭಾಳ.
ಹ್ಞೂ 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 ಹ್ಞೂ
ಸ್ವಲ್ಪ ಆಲ್ಮೋಸ್ಟ್ ಒಂದು ಫಿಫ್ಟಿ ಫಿಫ್ಟಿ ಆರ್ಗ್ಯಾನಿಕ್ಕು ಫಿಫ್ಟಿ ಕೆಮಿಕಲಲ್ಲಿ ನಾವು ಇದನ್ನು ಬೆಳಿತಿದ್ದೀವಿ ಸರ್.
ಹ್ಞೂ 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 ಅಂದರೆ ಫಿಫ್ಟಿ ಪರ್ಸೆಂಟ್ ಕೆಮಿಕಲ್ನೇ ಯೂಸ್ ಮಾಡ್ತೀರಿ?
ಹಾಂ, ಫಿಫ್ಟಿ ಪರ್ಸೆಂಟ್ ಕೆಮಿಕಲ್ ಬೇಕೇ ಬೇಕು ಸರ್. ಈಗ ಭೂಮಿಗೆ ಏನೈತೆ ಫಿಫ್ಟಿ ಪರ್ಸೆಂಟ್ ಅದನ್ನು ಆರ್ಗ್ಯಾನಿಕ್ನಲ್ಲಿ ನಾವು ಬೆಳಿತಿದ್ದೀವಿ ಸರ್.
ಹಾಂ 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 ಹಾಂ
ಈ ಭೂಮಿಗೆ ಅದನ್ನು ಆಕಳು ಸಗಣಿ ಆಯಿತು, ಈಗ ಎರೆಜಲ, ಜೀವಾಮೃತ, ವೇಸ್ಟ್ ಡಿಕಂಪೋಸರು, ಗೋಕೃಪಾಮೃತ ಇವಂತೂ ಕಾಯಂ ರೆಗ್ಯುಲರ್ ಆಗಿ ನಾವು ದ್ರಾಕ್ಷಿ ಬಿಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದು
ಹ್ಞೂ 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 ಈಗ ಹಾರ್ವೆಸ್ಟಿಂಗ್ ಆಗ್ಯದೇನು ಸರ್?
ಹಾಂ, ಹಾರ್ವೆಸ್ಟಿಂಗ್ ಆಗಿದೆ ಸರ್. ಈಗ ಹಾರ್ವೆಸ್ಟಿಂಗ್ ಆಗಿ ಒಂದು ಇಪ್ಪತ್ತು ದಿನ ಆಯ್ತು ಸರ್. ಈಗ ಒಳ್ಳೆ ಫಸಲು ಬಂದಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಗಿಡಕ್ಕೆ ಏನಿಲ್ಲ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಕೆ ಜಿ ಹಣ್ಣು, ಹಸಿ ಹಣ್ಣನ್ನು ತೊಗೊಂಡಿದ್ದೀವಿ.
ಸಿಕ್ಕವ್ರಿ?
ಹಾಂ, ಸಿಕ್ಕಾವೆ ಸರ್. ಆ ಹಸಿ ಹಣ್ಣನ್ನ ತೊಗೊಂಡು ನಾವು ಅಲ್ಲಿ ಒಣ ದ್ರಾಕ್ಷಿ ಘಟಕದಲ್ಲಿ ಅದನ್ನು ಒಣ ದ್ರಾಕ್ಷಿ ಮಾಡಿ
ಹ್ಞೂ ಅಂದರೆ ನೀವು ದ್ರಾಕ್ಷಿನ ಒಣಗಿಸಿ ಮೊನಕ ಮಾಡಿ ಮಾರ್ತೀರೇನು ಸರ್?
ಹಾಂ ಮೊನಕ ಮಾಡಿ ಮಾಡಿ ಮಾರಿದ್ದೀವಿ ಸರ್. ಈ ಸಲ ನಮ್ಮ ಮೂರು ಕೆ ಜಿ ಒಂದು ಕೆ ಜಿ ಒಣ ದ್ರಾಕ್ಷಿ ಆಗಿದೆ ಸರ್.
ಹಾಂ ಹಾಂ ಅಂದರೆ ಕಾ ಮೊದಲೆಲ್ಲ ಹಣ್ಣು ಮಾರ್ತಿದ್ರೇನು?
ಹಾಂ, ಫಸ್ಟ್ನೇ ಬೆಳೆ ಹಣ್ಣು ಕೊಟ್ಟಿವಿ ಸರ್. ಹಣ್ಣು ನಮ್ಗೆ ಅದು ಸರಿ ಆದಾಯ ಬರಲಿಲ್ಲ ಸರ್ ಅದು. ಯಾಕಂದ್ರೆ ಒಣ ದ್ರಾಕ್ಷಿ ಭಾಳ ಬೇಡಿಕೆ ಐತೆ ಮತ್ತು ಆ ರೇಟ್ನು ಹೆಚ್ಚಿರುತ್ತೆ ಸರ್ ಅದಕ್ಕೆ.
ಹಾಂ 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 ಹಾಂ
ಈ ಹಣ್ಣಿಂದು ಭಾಳ ರೇಟ್ನು ಕಮ್ಮಿ ಇರುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಣ ದ್ರಾಕ್ಷಿನ ಅದನ್ನು ಶೆಡ್ ಎಲ್ಲ ತಯಾರು ಮಾಡ್ಕೊಂಡು ಒಣ ದ್ರಾಕ್ಷಿನ ಮಾಡ್ತಿದ್ದೀವಿ ಸರ್.
ಅದರ ಮ- ದ್ರಾಕ್ಷಿ ಮಾಡ್ತಾಯಿದ್ದೀರಿ.
ಒಣ ದ್ರಾಕ್ಷಿನ.
ಹ್ಞೂ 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 ಸರ್, ಇದು ಒಣ ದ್ರಾಕ್ಷಿ ಶೆಡ್ ಏನು ಸರ್ ಇದು?
ಹಾಂ, ಒಣ ದ್ರಾಕ್ಷಿ ಶೆಡ್ ಸರ್ ಅದು. ಇದು ನೂರ ಇಪ್ಪತ್ತು ಫೀಟ್ ಉದ್ದಿದೆ ಸರ್ ಇದು.
ಹಾಂ ಹಾಂ ಇದು ಒಂದುನೂರ ಇಪ್ಪತ್ತು ಫೀಟ್ ಉದ್ದ ರೀ.
ಹಾಂ, ಒಂದೂರ ಇಪ್ಪತ್ತು ಫೀಟು ಎರಡು ಸೆಡ್ ಇದಾವೆ ಸರ್, ಈ ಕಡೆ ಒಂದು ಈ ಕಡೆ ಒಂದು.
ಓ ಹೋ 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 ಹೋ
ಮತ್ತು ಈ ಹದಿನಾಲ್ಕು ಖಾನೆಗಳು ಇದರಲ್ಲಿ ಇದಾವೆ ಸರ್.
ಹಾಂ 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 ಅಗಲ ಎಷ್ಟು ಬರ್ತದೆ ಸರ್?
ಆಗಲೇ ನಾಲ್ಕೂವರೆ ಫೀಟ್ ಇದೆ ಸರ್ ಅದು.
ನಾಲ್ಕೂವರೆ ಫೀಟ್ ಎರಡು ಕಡೆಯಿಂದ ಕೈ ಆಡತ್ತಾರ.
ನಾಲ್ಕೂವರೆ. ಹಾಂ, ಎರಡು ತ ಎರಡು ಕಡೆಯಿಂದ ಕೈ ಹತ್ರ ನಾಲ್ಕೂವರೆ ಫೀಟ್ ಅಗಲ ಇದೆ ಸರ್.
ಹಾಂ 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 ಹಾಂ
ಹಿಂಗೆ ಹತ್ತು ರೋಗಳಿದಾವೆ ಸರ್ ಮೇಲೆ ಕೆಳಗೆ.
ಈ ಮ್ಯಾಲ ಹತ್ತು ಅವ್ರಿ ಒಂದ್ರ ಮೇಲೆ ಒಂದು.
ಹಾಂ, ಹತ್ತು ರೋಗಳು. ಹಾಂ ಸರ್.
ಸರ್, ವಿಶೇಷವಾಗಿ ಯಾವ ಥರ ಇದರಲ್ಲಿ ಪ್ರೊಸೆಸಿಂಗ್ ನಡೀತದ?
ಹಾಂ ಸರ್.
ಈ ಕಾಯಿ ಬಿಟ್ಟ ಮೇಲೆ ಎಷ್ಟು ದಿನಕ್ಕೆ ಇದರಲ್ಲಿ ತಂದು ಹಾಕ್ತೀರಿ?
ಈಗ ದ್ರಾಕ್ಷಿ ಅಂತೂ ನೂರ ಇಪ್ಪತ್ತು ದಿನ ಕ್ರಾಪ್ ಸರ್ ಅದು.
ಹ್ಞೂ ರೀ.
ಈಗ ನಾವು ಅದನ್ನು ನೂರ ಇಪ್ಪತ್ತು ಇಪ್ಪತ್ತು ದಿನ ಮೇಲ್ಪಟ್ಟು ಒಂದು ಶುಗರ್ ಮಷಿನ್ ಬರುತ್ತೆ ಸರ್, ಒಂದು ರಿಫ್ರಾಕ್ಟೋಮೀಟ್ರ್ ಅಂತ ಅಂತಾರೆ ಸರ್ ಅದು.
ಹ್ಞೂ ಹ್ಞೂ
ಅದನ್ನು ಅಲ್ಲಿ ಶುಗರ್ ಟೆಸ್ಟ್ ಮಾಡಿ ನಮಗೆ ಇಪ್ಪತ್ತು ಇಪ್ಪತ್ತು ಬ್ರಿಕ್ಸ್ ಮೇಲೆ ಶುಗರ್ ಬರ್ಬೇಕು ಸರ್ ಅದು. ಇಪ್ಪತ್ತು ಇಪ್ಪತ್ತೊಂದು ಮೇಲೆ ಶುಗರ್ ಬಂತಂದ್ರೆ ಅದು ಮಿನಿಮಮ್ ಇಪ್ಪತ್ತು ಇಪ್ಪತ್ತೊಂದು ಬರ್ಬೇಕಂದ್ರೆ ನೂರ ಮೂವತ್ತು ದಿನ ಮೇಲ್ಪಟ್ಟೆ ಶುಗರ್ ಬರುತ್ತೆ ಸರ್ ಅದಕ್ಕೆ.
ಹ್ಞೂ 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 ಹ್ಞೂ
ಆ ನೂರ ಮೂವತ್ತು ದಿನ ಮೇಲ್ಪಟ್ಟಿನ ಶುಗರ್ ಬಂದಿಂದ ಅದನ್ನು ಕಟಾವು ಮಾಡಿ ಇಲ್ಲಿ ತಂದು ಅದು ಕೆಲವೊಂದು ಅದಕ್ಕೆ ಡಿಪ್ಪಿಂಗ್ ಆಯಿಲು ಮತ್ತು ಪೊಟ್ಯಾಷಿಯಮ್ ಕಾರ್ಬೊನೇಟ್ ಅಂತ ಕೆಲವೊಂದು ನಾಲ್ಕು ಐಟಮ್ ಬರ್ತಾವೆ ಸರ್ ಅವು.
ಹ್ಞೂ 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 ಹ್ಞೂ
ಅವನ್ನೆಲ್ಲ ಪ್ರತಿಯೊಂದು ಗೊಂಚಲನ್ನ ಅದನ್ನು ಡಿಪ್ ಮಾಡ್ತೀವಿ ಸರ್ ಎರಡು ಎರಡರಿಂದ ಮೂರು ನಿಮಿಷ.
ಹ್ಞೂ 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 ಹ್ಞೂ
ಡಿಪ್ ಮಾಡಿ ಅದನ್ನು ರ್ಯಾಕಿಗೆ ಹಾಕ್ತೀವಿ ಸರ್. ಈ ಒಂದೊಂದು ರ್ಯಾಕ್ನಲ್ಲಿ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಹಸಿ ಮಾಲ್ನ ಹಿಂಗೆ ಸಿಗಿಸ್ತೀವಿ ಸರ್.
ಹ್ಞೂ ಹ್ಞೂ ಎಷ್ಟು ದಿನ ಬಿಡ್ತೀರಿ ಸರ್ ಇದ್ರ?
ಇದು ಹದಿನಾಲ್ಕರಿಂದ ಹದಿನೈದು ದಿವಸ ಆಗುತ್ತೆ ಸರ್ ಪ್ರೊಸೆಸಿಂಗ್. ಇದು ಒಳ್ಳೆ ನಮಗೆ ಮನಕ್ಕೆ ಬರ್ಬೇಕಂದ್ರೆ.
ಹ್ಞೂ ಹ್ಞೂ ಅಂದ್ರೆ ನ್ಯಾಚುರಲ್ ಬಿಸಿಲಿಗೆ ಒಣಗ್ತದೆ ರೀ?
ಹಾಂ, ನ್ಯಾಚುರಲ್ ಬಿಸಿಲು ಒಣಗುತ್ತೆ ಸರ್. ಮತ್ತು ಈಗ ನಾವು ಈ ಹದಿನಾಲ್ಕು ಹದಿನೈದರಾಗ ಒಂದು ಮೂರು ಸ್ಪ್ರೇ ಬರ್ತವೆ ಸರ್ ಇದಕ್ಕೆ.
ಹ್ಞೂ
ರ್ಯಾಕಿ ಹಾಕಿ ಮೂರನೇ ಮೂರನೇ ದಿನಕ್ಕೆ ಒಂದು ಸ್ಪ್ರೇ ಬರ್ತದೆ ಸರ್, ಮತ್ತು ಐದನೇ ದಿನಕ್ಕೆ ಒಂದು ಬರ್ತದೆ, ಮತ್ತು ಏಳನೇ ದಿನಕ್ಕೆ ಒಂದು ಸ್ಪ್ರೇ ಬರ್ತದೆ ಸರ್.
ಹ್ಞೂ ಹ್ಞೂ
ಅದೇ ಡಿಪ್ಪಿಂಗ್ ನಾವು ಕೆಮಿಕಲ್ಗಳು ಮಾಡಿರ್ತೀವಲ್ಲ ಅದನ್ನೇ ಅದನ್ನು ಸ್ಪ್ರೇ ಮಾಡೋದು ಸರ್.
ಹ್ಞೂ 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 ಅದಾದ್ಮೇಲೆ ಹದಿನೈದು ದಿನ ಆದ್ಮೇಲೆ ರೆಡಿ ಆಗ್ತಾವ್ರಿ?
ಹಾಂ. ಹದಿನಾಲ್ಕು ದಿನ ಆಗುತ್ತೆ ಸರ್. ಹದಿನಾಲ್ಕು ದಿನ ಆಗಿಂದ ಇದು ಹದಿನೈದು ದಿನಕ್ಕೆ ಏನು ಮಾಡ್ತೀವಿ ಸರ್, ಇದನ್ನ ಪ್ರತಿಯೊಂದು ಎಲ್ಲ ಇದನ್ನೆಲ್ಲ ಮುಚ್ಚಿ ಫುಲ್ ಏರ್ ಟೈಟ್ ಮಾಡಿ ಅದ್ರ ಒಳಗೆ ಗಂಧಕ ಪೌಡ್ರನ್ನ ಹೊಗೆ ಕೊಡ್ತೀವಿ ಸರ್.
ಹ್ಞೂ
ಅದು ಆ ಹೊಗೆ ಕೊಟ್ಟಿಂದ ಒಂದು ಇಪ್ಪತ್ನಾಲ್ಕು ತಾಸು ಇದನ್ನು ಓಪನ್ ಮಾಡ್ತೀವಿ ಸರ್ ಮುಂದೆ ಬೆಳಗ್ಗೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಅದು ಬರುತ್ತೆ ಸರ್ ಮಾಲ್.
ಹ್ಞೂ
ಅವಾಗ ಅದನ್ನು ಒಂದು ಪೈಪ್ ತೊಗೊಂಡು ಹಿಂಗೆ ತಿಕ್ತಾರೆ ಸರ್ ಅದನ್ನು.
ಹ್ಞೂ ಹ್ಞೂ ಹ್ಞೂ
ತಿಕ್ಕಿ ನೆಕ್ಸ್ಟ್ ನಾವು ಮಾರ್ಕೆಟಿಗೆ ಹೋಗಿ ಮಾರ್ಬೋದು ಸರ್ ಅದನ್ನು.
ಹ್ಞೂ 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 ಈಗ ಯಾವ ಥರ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಿ ಸರ್ ಇದನ್ನು?
ಇದು ಸ- ಸಾಂಗ್ಲಿ, ತಾಸಗಾಂವ್ ಈ ಕಡೆ ಎಲ್ಲ ಐತೆ ಸರ್ ಮಾರ್ಕೆಟ್, ಮಹಾರಾಷ್ಟ್ರ.
ಹ್ಞೂ ಹ್ಞೂ
ಈಗ ನಾವೇ ಅದನ್ನು ಅಲ್ಲಿ ಮುಳವಾಡ ಅಂತ ಬರುತ್ತೆ ಸರ್, ಬಿಜಾಪುರ ಜಿಲ್ಲಾ.
ಹಾಂ ಸರ್.
ಅಲ್ಲಿ ತೊಗೊಂಡೋಗಿ ಅದು ನಿಟ್ಟಿಂಗ್ ಮಿಷನ್ ಹಾಕಿ ಅದೆಲ್ಲ ಗ್ರೇಡಿಂಗ್ ಮಾಡ್ತಾರೆ ಸರ್ ಇದನ್ನು.
ಓಹೋ ಹೋ.
First quality, second quality, third quality ಮತ್ತು ಇದೆಲ್ಲ ಡ್ಯಾಮೇಜ್ ಇದ್ದಿದ್ದನ್ನ ಬೇರೆ ಬೇರೆ ಕ್ವಾಲಿಟಿ ಮಾಡಿ ಅದನ್ನು ಬಾಕ್ಸ್ ಬಾಕ್ಸ್ಗಳು ಬೇರೆ ಬೇರೆ ಫಿಫ್ಟೀನ್ ಕೆ ಜಿ ಬಾಕ್ಸ್ ಆಗ್ತದೆ ಸರ್ ಅವು.
ಹ್ಞೂ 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 ಅಂದ್ರೆ ಗ್ರೇಡಿಂಗ್ ಮೇಲೆ ಬಾಕ್ಸ್ಗಳು ಮಾಡ್ತಾರೆ?
ಮಾಡಿ ಅವನ್ನ ಗ್ರೇಡಿಂಗ್ ಮೇಲೆ ಸರ್. ಪ್ರತಿ ಬಾಕ್ಸ್ ಹದಿನೈದು ಕೆ ಜಿ ಇರುತ್ತೆ ಸರ್.
ಹಾಂ ರೀ.
ಅಂದ್ರೆ ಫಸ್ಟ್ ಕ್ವಾಲಿಟಿ ಇಷ್ಟು ಬಾಕ್ಸ್, ಎರಡನೇ ಕ್ವಾಲಿಟಿ ಇಷ್ಟು ಬಾಕ್ಸ್ ಇಷ್ಟು ಅಂತ ಮಾಡ್ತಾರೆ ಸರ್ ಅದನ್ನು.
ಹ್ಞೂ ಹ್ಞೂ
ಅದು ಮಾಡಿ ಅದನ್ನು ನಮಗೆ ಅವರು ಒಂದು ಲೆಕ್ಕ ಕೊಡ್ತಾರೆ ಸರ್, ಇಷ್ಟು ಬಾಕ್ಸ್ ಅದು ನಿಮ್ಮ ಅಂತ. ಅವು ತಾಸ್ಗಾಂವ್ ಇವೆಲ್ಲ ಮಂಗಳವಾರ ಬುಧವಾರ ಹಿಂಗೆ ಮಾರ್ಕೆಟಿಂಗ್ ಐತೆ ಸರ್ ಅದು.
ಯಾವ ಏನೇನು ರೇಟಿಗೆ ಮಾರಾಟ ಆಗ್ತದೆ ಸರ್?
ಇದು ಆ, ನೂರ ಎಪ್ಪತ್ತರಿಂದ ಎರಡುನೂರ ಐವತ್ತರ ತನಕ ಐತೆ ಸರ್ ರೇಟ್ ಈಗ.
ಹ್ಞೂ ಹ್ಞೂ ಹ್ಞೂ
Grade first sir, grade two, grade three ಇವೆಲ್ಲ ಅದರಿಂದ ಒಂದು ನಲವತ್ತೈದು ರೂಪಾಯಿ ಕಮ್ಮಿ ಇರ್ತದೆ ಸರ್.
ಹ್ಞೂ ಹ್ಞೂ ಒಟ್ನಾಗ ಈಗ ನಮ್ಮ ಭಾಗದಲ್ಲಿ ನೀವು ಹೊಸ್ದಾಗಿ ದ್ರಾಕ್ಷಿ ಮಾಡ್ತಾ ಇದ್ದೀರಿ, ಆ, ಈ ಹೆಂಗ್ ಅನ್- ಆದಾಯ ಅನ್ಸದ್ರಿ ನಿಮ್ಗೆ ದ್ರಾಕ್ಷಿ?
ಹಾಂ ಸರ್. ಒಳ್ಳೆ ಅಂದ್ರೆ ಒಣ ದ್ರಾಕ್ಷಿ ಮಾಡೋದ್ರಿಂದ ಒಳ್ಳೆ ಆದಾಯ ಅನ್ಸಿದೆ ಸರ್.
ಹ್ಞೂ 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 ಈಗ ದ್ರಾಕ್ಷಿ ಹಣ್ಣು ಮಾರಾಟ ಮಾಡೋಕ್ಕಿಂತಲೂ ಮಾಡಿದ್ರೆ ಒಳ್ಳೆ ಆದಾಯ ಪಡಿಬೋದು.
ಹಾಂ ಸರ್. ಒಣದ್ ಮಾಡಿ ಮಾರಿದ್ರೆ
ಇಲ್ಲಿ ಡಿಪ್ಪಿಂಗ್ ಆಯಿಲು ಏನೇನೋ ಕೆಮಿಕಲ್ಗಳು ಎಲ್ಲ ಹಾಕ್ತೀವಿ ಅಂತ ಹೇಳ್ತೀರಿ, ಇದನ್ನ ತಿನ್ನೋದ್ರಿಂದ ಮನುಷ್ಯರಿಗೆ ಎಫೆಕ್ಟ್ ಆಗಲ್ಲ ಸರ್?
ಮನುಷ್ಯರಿಗೆ ಎಫೆಕ್ಟ್ ಆಗಲ್ಲ ಸರ್. ಯಾಕಂದ್ರೆ ಅವೇನು ಹಾರ್ಮ್ಫುಲ್ ಕೆಮಿಕಲ್ಸ್ ಅಂತೂ ಅಲ್ಲ ಸರ್ ಅದು.
ಹ್ಞೂ ಹ್ಞೂ
ಈಗ ಕಂಪಲ್ಸರಿ ಅವು ಅಂತ ಅಂತೂ ಮಾಡಲೇಬೇಕು ಸರ್. ಇದಕ್ಕೆ ಫಿಫ್ಟಿ ಪರ್ಸೆಂಟ್ ಯಾವ ಯಾವುದೇ ಬೆಳೆ ಆದರೂ ಫಿಫ್ಟಿ ಪರ್ಸೆಂಟ್ ಕೆಮಿಕಲ್ ಬೇಕು, ಫಿಫ್ಟಿ ಪರ್ಸೆಂಟ್ ಆರ್ಗಾನಿಕ್ ಬೇಕು ಸರ್. ದ್ರಾಕ್ಷಿಗಾದರೂ ಅದು ಬೇಕೇ ಬೇಕು ಸರ್ ಅದು. ಯಾವ ಹಂಗೆ ಮಾಡಿದ್ರೆ ನಮ್ಗೆ ಹದಿನಾಲ್ಕು ಹದಿನೈದರಿಂದ ಜಲ್ದಿ ನ್ಯಾಚುರಲಿ ಡ್ರೈ ಆಗುತ್ತೆ ಸರ್.
ಹ್ಞೂ ಹ್ಞೂ
ಮತ್ತು ಅಂಥ ಪ್ರಾಡಕ್ಟ್ ನಾವು ಅಂಥ ಹಾರ್ಮ್ಫುಲ್ ಏನಂತೂ ಯೂಸ್ ಮಾಡಿಲ್ಲ ಸರ್ ಅದನ್ನು. ಅದು ಮನುಷ್ಯರಿಗೆ ಏನು ಏನು ಆಗಲ್ಲ ಸರ್ ಅದು.
ಸರ್ ಇದು ಯಾವ ಬಾಳೆ ಸರ್?
ಇದು ಕಮಲಾಪುರ ಕೆಂಪು ಬಾಳೆ ಅಂತಾರೆ ಸರ್. ಇದು ಕೆಂಪು ಕಲರ್ ಬಾಳೆ ಸರ್.
ನೀವು ಇಲ್ಲಿ ರಾಯಚೂರಲ್ಲಿ ಟ್ರೈ ಮಾಡ್ತಾ ಇದ್ದೀರಿ?
ಹಾಂ, ಟ್ರೈ ಮಾಡ್ತೀವಿ ಸರ್. ಸರ್ ನಮ್ಮಲ್ಲಿ ಒಂದು ಹದಿನೈದು ಇಪ್ಪತ್ತು ಗಿಡ ಅದಾವ ಸರ್ ಇವು.
ಹಾಂ ಹಾಂ ಹಾಂ
ಸುಮ್ಮ ಮನೆಗೆ ಸುಮ್ಮನೆ ಹಂಗೆ ನೋಡಮ್ಮ ಅಂತ ಪರೀಕ್ಷೆ ಮಾಡ್ತೀವಿ.
ಬಂದದ್ರಿ ಗೊನಿ ಬಂದದ್ರಿ?
ಬಂದಿದೆ ಸರ್. ಆಲ್ಮೋಸ್ಟ್ ಈಗ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತ್ ಮೂವತ್ತು ಗುಣಿ ನಾವು ಕಟ್ ಮಾಡಿ ಮಾರ್ಕೆಟಿಗೆ ಕೊಟ್ಟಿವಿ ಸರ್ ಈಗ.
ಹೌದ್ರಿ? ಹಾಂ ಹಾಂ ಹಾಂ
ಇವೆಲ್ಲ ಈಗ ಸಣ್ಣ ಗಿಡನ, ಈಗ ಇದು ಸಣ್ಣ ಗಿಡ ಸರ್, ಈಗ ಗೊನೆ ಬಿಡ್ತದೆ ಸರ್ ಇದು.
ಸೂಪರಾಗಿ ಬಂದದಲ್ಲ ಸರ್?
ಹಾಂ, ಚಲೋ ಬಂದಿದೆ ಸರ್ ಇದು. ಈಗ ಅದೆಲ್ಲ ನಮ್ಮ ನಮ್ಮ ಕ್ಲೈಮೇಟ್ ಆಗುತ್ತಲ್ಲ ಸರ್, ಕಮಲಾಪುರ ಆಯ್ತು, ಈ ನಮ್ಮ ರಾಯಚೂರು ಡಿಸ್ಟಿಕ್ ಎಲ್ಲ ಸುಮ್ಮ ಪರೀಕ್ಷೆ ಮಾಡಿ ನೋಡ್ತೀವಿ ಸರ್ ಇದೆಲ್ಲ ಹೆಂಗೆ ಬರುತ್ತೆ ಅಂತ.
ಹೌದು ಮತ್ತೆ ಏನೇನು ಹಾಕ್ಯಂಡ್ರಿ ಸರ್ ಇಲ್ಲಿ?
ಇಲ್ಲೆಲ್ಲ ಮನೆ ಮನೆ ಸಲುವಾಗಿ ಇದೆ ಸರ್. ಕೆಲವೊಂದು ಗಿಡಗಳಿದಾವೆ, ಹೂವಿನ ಗಿಡ ಆಯ್ತು, ಈ ಲೆಮನ್ ಗ್ರಾಸ್ ಒಂದಿದೆ ಸರ್, ಮತ್ತು ಅಜ್ವಾನ ಒಂದಿದೆ ಸರ್.
ಹಾಂ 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 ಹಾಂ.
ಮತ್ತು ಬಸಳೆ ಸೊಪ್ಪು ಅಂತ ಒಂದಿದೆ ಸರ್.
ಓಹೋ.
ಮತ್ತು ಒಂದು ಸ್ವಲ್ಪ ಮನೆಗೆ ಒಂದು ಸ್ವಲ್ಪ ಪುದೀನ ಇದೆ ಸರ್ ಅಲ್ಲಿ.
ಹಾಂ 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 ನುಗ್ಗೆಕಾಯಿ, ನುಗ್ಗೆ ಗಿಡ ಎಷ್ಟು ವರ್ಷದ ಆದ್ರಿ ಇದು?
ಹಾಂ, ನುಗ್ಗೆಕಾಯಿ ಒಂದು ಎರಡು ವರ್ಷದ ಗಿಡ ಇದೆ ಸರ್ ಅದು.
ಎರಡು ವರ್ಷದ ಗಿಡ.
ಹಾಂ ಸರ್.
ಅವ ಅವ ಯಾವ ವೆರೈಟಿ ಆದ್ರಿ ನುಗ್ಗೆ ಅದು?
ತುಂಬ ಇದು ಭಾಗ್ಯ ವೆರೈಟಿ ಸರ್ ಇದನ್ನು. ಭಾಗ್ಯ, ಹ್ಞೂ ಸರ್.
ಭಾಗ್ಯ ವೆರೈಟಿ. ಹಾಂ ಹಾಂ ಭಾಳ ಚಂದ ಬಂದದ ಸರ್.
ಹಾಂ ಸರ್.